ಇಂಜೆಕ್ಷನ್ ಹೊಡಿತಿದ್ದಂತ ಅದಕ್ಕೆ ಅವ್ನು ಆಡಲ್ಲಂತ.
ಹ್ಮ್
ಕುರಿ ಆಡೋ ಇಂಜೆಕ್ಷನ್ ಇಲ್ಲ.
ಹ್ಮ್
ಅವ್ನು ಅಕಸ್ಮಾತ್ ಬಂದೆ ಅಂದ್ರೆ ನಾನು ಕಡಿಮೆ ರೇಟಿಗೆ ಕುರಿ ಕೊಡ್ಸೋದು.
ಕಡಿಮೆ ರೇಟಿಗೆ ಕೊಡಿಸ್ತೀರಿ
ಕಡಿಮೆ ನಾನು ಇದನ್ನ ತಂದ್ರೆ ಎಪ್ಪತ್ತು ಸಾವಿರ ನನಗೆ ನನಗೆ ನಾನೇ ಇದೇ ಜಾಸ್ತಿ ಅಂತ ನಾನು
ಅಣ್ಣ. ಈಗ ಇದನ್ನ ಎಲ್ಲ ಆಕಳ ಎಲ್ಲ ಬೀಜಕ್ಕೆಲ್ಲ ಕೊಡ್ತಾರಲ್ಲ, ಏನಾದ್ರು ಬೀಜ ಕೊಡ್ತೀರಾ ಹೆಂಗೆ?
ಇಲ್ಲ ಕೊಡಲ್ಲ. ಕೊಡಲ್ಲ ಅಂದ್ರೆ ಇದಕ್ಕಿನ್ನೂ ಆಡಂತ ಶಕ್ತಿ ವಯಸ್ಸೈತಿ. ಬೀಜಕ್ಕೆ ಅವರಿಗೆಲ್ಲ ನಾನು ಕೊಡಕ್ಕಾಗಲ್ಲ, ಅವ್ರು ಯಾರು ಕೇಳಲ್ಲ. ಇನ್ನೆಗೆ ದುಡಿಮೆ ಮಾಡಿದವರು ಆಮೇಲೆ ರೈತರು ಅವರೆಲ್ಲ ಕೇಳ್ತಾರೆ ಇಂಥ ಜನ ಕೊಡ್ತೀಯ ಅಂತ.
ಹ್ಮ್
ಆದ್ರೆ ಇದು ರೇಟ್ ಬಾಳ ಆಗುತ್ತೆ, ಇವ್ರು ಕೊಡ್ತಾರೆ ಇಲ್ಲ ಬಿಡು ಅನ್ನೋದನ್ನ ಕೆಲವರಿಗೆ ಬಹಳ ಜನ ಕೇಳ್ಬೇಕನ್ನೋದು ಇರುತ್ತೆ, ಕೇಳಲ್ಲ, ಬೈತಾರೆ ಅಂತ.
ಹೌದೌದು.
ಯಾಕಂದ್ರೆ ಇದಕ್ಕಿನ್ನೂ ಆಡೋ ಚೈತನ್ಯ ಐತಿ ಈ ಕುರಿಗೆ, ಇನ್ನು ವಯಸ್ಸೈತಿ, ಇನ್ನು
ಹ್ಮ್ ಅಂದ್ರೆ ಈಗ ಇದು ಬೀಜಕ್ ಬಿಟ್ರಿ ಅಂದ್ರೆ ಇದು ಆಡಕ್ ಆಗಲ್ಲ ಅಂತ.
ಆಡಕ್ಕಾಗಲ್ಲ, ಇದಾಗ ಆಡಕ್ಕಾಗಲ್ಲ. ಆಮೇಲೆ ಕುರಿನೂ ಹಾಳಾಗುತ್ತೆ ಹಾಳಾಗುತ್ತೆ.
ಹೌದೌದೌದು, ಕಸು ಇರಲ್ಲ.
ಹಾ ನನ್ನ ನಂದೇನಾರ ಹಿಂಡಿದ್ದು ಇದೇನಾದ್ರು ಎಲ್ಲ ಆಡಿ ಗಿಡಿ ಎಲ್ಲ ಸಾಕಾಗಿ ಕುರಿ ಆಳಿತ್ತು, ಆಳಿ ಎಲ್ಲ ಸಾಕಾಗಿತ್ತು ಅಂದ್ರೆ ವಯಸ್ಸಾಗಿತ್ತು ಅಂದ್ರೆ ನನ್ನ ಹಿಂಡಿಗೆ ನಾನು ಬಿಟ್ಕೊಂಡೆ. ಯಾಕಂದ್ರೆ ಮತ್ತೊಮ್ಮೆ ಇದು ಒಂದು ಮತ್ತೆ ಇದ್ರ ಗ್ರೋತ್ ಇಂದ ಇದ್ರ ಜೀನ್ಸ್ ಇಂದ ಮತ್ತೆ ಇದು ಹುಟ್ಟಿ ಬರುತ್ತೆ ಅನ್ನೋದು.
ಹೌದೌದು.
ಇದ್ರ ಮಗನೇ ಬಂದ ನನ್ನ ಇಲ್ಲ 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 ಕೊಡಲ್ಲ ಕೊಡಲ್ಲ.
ಅಂದ್ರೆ ಬೇರೆ ಕೊಡಲ್ಲ ನೀವು, ಚಾನ್ಸೇ ಇಲ್ಲ.
ಕುರಿ ಏನಾರ ಅಕಸ್ಮಾತ್ ಇದ್ರೆ ನನ್ನ ಸಹಪಾಠಿ ನನ್ನ ಏನಾರ ಅತಿ ಕ್ಲೋಸ್ ಫ್ರೆಂಡ್ ಏನೋ ಹಿಂಡಿತ್ತು ಅಂದ್ರೆ ಕೊಡ್ತೀನಿ.
ಹ್ಮ್ ಈಗ ಇದನ್ನ ಮನಿ ಮಗ ತರ ಸಾಕ್ತಿರಲ್ಲ, ಬಹಳ ಮುಗ್ಧತೆ ಇರುತ್ತೆ. ಕಣಕ್ ಹೋಯ್ತು ಅಂದ್ರೆ ಎದುರ್ತವೆ ಕೆಲವೊಂದು. ಇದು ಎದ್ರಲ್ಲ ಬಿಡ್ರಿ.
ಹಾ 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 ಇಲ್ಲ, ಕೆಲವೊಂದು ಕುರಿಗಳು ಎದುರು, ಎಲ್ಲಾ ಕುರಿ ಎದುರಲ್ಲ, ಯಾವ ಕೆಲವೊಂದು ಕುರಿಗಳು ಎದುರ್ತವೆ.
Durgambika Bheema ಸೆಕೆಂಡ್ ಪ್ಲೇಸ್ ಆಗಿದೆ.
ಯಾಕೆ ಎದುರ್ತವೆ ಅಂದ್ರೆ ಕೆಲವೊಂದು ಕುರಿಗಳಿಗೆ ಆರ್ ಸಿ ಸಿ ಮೇಲೆ ಕಟ್ಟಿರೋ ಕುರಿಗಳು ಜಾಸ್ತಿ ಕಣಾಗಿರೋದು ಸುಳ್ಳು.
ಯಾಕೆ ಎದುರ್ಬೇಕು
ಸ್ಟೇರ್ಕೇಸ್ ಮೇಲೆ ಕಟ್ಟಿ ಕಟ್ಟಿರೋದು ನನ್ನ ಅನುಭವದ ಪ್ರಕಾರ ಕಣ ಆಗಿರೋದು ಸುಳ್ಳು. ಆರ್ ಸಿ ಸಿ ಮೇಲೆ ಇದು ಇತ್ತೀಚೆಗೆ ಕಣ ಆಗ್ತಾ ಇರೋದು. ಆರ್ ಸಿ ಸಿ ಮೇಲೆ ಕಟ್ಟಿದ ಕುರಿಗಳು ಅಂತ ಸೂರ ಅಲ್ಲ ಅನ್ನೋರು ಹಳಬ್ರು ಹಳಬ್ರು ಹಿರಿಯರೆಲ್ಲ ಏನನ್ನೋರು ಅಂತ ಬಿಗಿ ಆಗಲ್ಲ ಅಂತ ಕುರಿ.
ಅಂದ್ರೆ?
ಯಾಕಂದ್ರೆ ಜನಗಳು ಬಳಕೆ, ವಾಹನ ವೆಹಿಕಲ್ ಸೌಂಡ್ ಎಲ್ಲಾ ತರದ ಜನರ ಸೌಂಡ್ ಎಲ್ಲದಕ್ಕೂ ಸೆಟ್ ಆಗ್ಬೇಕು.
ಹೌದೌದು. ಈಗ ಜನದ ಕಿರ್ಚಾಟನೂ ಇರುತ್ತೆ, ಎಲ್ಲದೂ ಇರುತ್ತೆ ಕಣದಲ್ಲಿ.
ವೆಹಿಕಲ್ಗೆ, ಆಮೇಲೆ ಫುಟ್ಪಾತ್ ಮೇಲೆ ರೋಡಿನ ಸೌಂಡ್ ಎಲ್ಲ ತಿಳ್ಕೊಬೇಕಲ್ಲ.
ಹ್ಮ್
ಆದ್ರೆ ವಾಕ್ ಮಾತ್ರ ತಪ್ಸಲ್ಲ ನಾವು, ವಾಕ್ ಮಾತ್ರ ಅದಕ್ಕೋಸ್ಕರ ವಾಕ್ ತಪ್ಸಲ್ಲ.
ಹಾ ಸಿಟ್ಟು ಬರ್ಬೇಕಂತ ಹೇಳಿ ಎಲ್ಲ ಹೇಳಿ ಬಿಸಿಲಿಗೆಲ್ಲ ಕಟ್ತಾರಲ್ಲ, ಯಾಕದು?
ಹ್ಮ್ ಕೆಲವೊಂದು ಕುರಿಗಳು ಚರ್ಬಿ ಜಾಸ್ತಿ ಆಗಿರುತ್ತೆ, ಮೇದು ಮೇದು ಅಡ್ಡಾಡ್ಸಿರೋ ವಾಕ್ ಮಾಡ್ಸಿರಲ್ಲ, ಬಿಸಿಲಿ ಕಟ್ತಾರೆ.
ಹಾ ಹಾ ಹಾ
ಕೆಲವೊಂದು ಕುರಿಗಳು ಬಿಸಿಲಿ ಕಟ್ದಾಗ ಟೂರ್ನಿಮೆಂಟ್ ಫಸ್ಟ್ ಆಗ್ಯಾವ, ಬಿಸಿಲಿ ಕಟ್ದಾಗ ಫಸ್ಟ್ ಆಗ್ಯಾವ.
ಆಗಿದವು.
ಎನಿ ಟೈಮ್ ಬಿಸಿಲಿ ಕಟ್ದಾಗ ಕುರಿಗಳು ಹಾಳಾಗ್ತವೆ.
ಅಂದ್ರೆ ಈ ಕಣಕ್ ಬಿಡೋ ಇದಕ್ಕೆ ಕುರಿಗಳಿಗೆ ಸಿಟ್ಟು ಜಾಸ್ತಿ ಇರ್ಬೇಕಾ?
ಸಿಟ್ ಜಾಸ್ತಿ ಇರ್ಬೇಕು, ಬ್ಲಡ್ ಅಲ್ಲೇ ಬಂದಿರ್ಬೇಕು ಅದು. ಕುರಿ ಆಡೋ ಇಂಜೆಕ್ಷನ್ ಇಲ್ಲ, ಕುರಿ ಆಡ್ಸೋ ಇಂಜೆಕ್ಷನ್ ಇಲ್ಲ.
ಹಾ
ಕುರಿಗೆ ಏನು ಒಂದು ಅವ್ರು ಇಂಜೆಕ್ಷನ್ ಮಾಡೋ ಆಡ್ಸ್ತಾನೆ. ಬಹಳ ಜನ ಏನೋ ಟೂರ್ನಿಮೆಂಟ್ ಕುರಿನ ಮಾರಿಬಿಡ್ತಾರೆ. ಮಾರಿದಾಗ ಏನಂತಾರೆ ಗೊತ್ತಾ, ಅವ್ನು ಇಂಜೆಕ್ಷನ್ ಹೊಡಿತಿದ್ದಂತ ಅದಕ್ಕೆ ಅವ್ನು ಆಡಲ್ಲಂತ.
ಹ್ಮ್ ಹ್ಮ್ ಹೌದೌದೌದು.
ಕುರಿಗೆ ಫಸ್ಟ್ ಮೀಟರ್ ಇರ್ಬೇಕು, ಜಸ್ಟ್ ಸಪೋರ್ಟ್ ಅದು, ಸುಸ್ತಾಗ್ಬಾರ್ದು ಅಂತ, ಪೈನ್ ಪೈನ್ ಕಾಣಬಾರ್ದು, ಸುಸ್ತಾಗ್ಬಾರ್ದು ಅನ್ನೋಕೋಸ್ಕರ ಇಂಜೆಕ್ಷನ್.
ಹ್ಮ್ ಸಪೋರ್ಟಿಗೆ ಅಷ್ಟೇ. ಅಂದ್ರೆ
ಕುರಿ ಆಡೋ ಇಂಜೆಕ್ಷನ್ ಇಲ್ಲ. ಹೊಡ್ಕೊಂಡು ಏನೋ ಡಬ್ಲ್ಯೂ ಎಫ್ ಏನೋ ಕರಾಟೆ ಕುಂಪು ಜೋಡದಾಗೆಲ್ಲ ಹೊಡ್ಕೊಂತಾರಂತಲ್ಲ, ಅದು ಮನುಷ್ಯನಿಗೆ ಗೊತ್ತಾಗತ್ತೆ. ನನಗೆ ಬಾಯ್ ಐತಿ, ಇಂಜೆಕ್ಷನ್ ಹೊಡಿದೀನಿ, ಆ ಒಂದು ಧೈರ್ಯ ನನ್ ನನ್ನ ಮೈಂಡ್ ಆಗೈತಿ.
ಹೌದೌದೌದೌದೌದು ಹೌದು.
ಇದಕ್ಕೆಲ್ಲ ಇರಲ್ಲ.
ಇದಕ್ಕೆಲ್ಲ ಇರುತ್ತೆ ಮೂಕ್ ಪ್ರಾಣಿ, ಅದಕ್ಕೆ ಗೊತ್ತಿರಲ್ಲ.
ಹಾ ಅದಕ್ಕೋಸ್ಕರ ಹಾ ಹಾ ಅದಕ್ಕೋಸ್ಕರ ಇಂಜೆಕ್ಷನ್ ನೋಡಿದೆ.
ನಾವೇನ್ ಫುಡ್ ಕೊಟ್ರು ಹೌದಂತದೆ, ಮೆಡಿಸಿನ್ ಕೊಟ್ರು ಹೌದ ಅನ್ನೋದು ಮೂಕ ಪ್ರಾಣಿಗೆ.
ಆಮೇಲೆ ಕುರಿಗಳು, ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ ಕುರಿ ಪ್ರೇಮಿಗಳಿಗೆ. ಒಬ್ರು ಯಾರ್ದೋ ಒಂದು ಟೂರ್ನಿಮೆಂಟ್ ನಾಗ ಕುರಿ ಫಸ್ಟ್ ಫಸ್ಟ್ ಆಗಿ ಇವತ್ತೇನೋ ಎಪ್ಪತ್ತು ಸಾವಿರಕ್ಕೆ ಕೇಳಿದ್ದು ವ್ಯಾಪಾರ ಆಗಿದ್ ಕುರಿ ಏನೋ ವ್ಯವಹಾರ ಹರ್ಕಂತು, ಅದೇನೋ ನೆಕ್ಸ್ಟ್ ಇನ್ನೊಂದು ಯಾವ್ದೋ ಒಂದು ಕಣದಲ್ಲಿ ಯಾವ್ದೋ ಒಂದು ಕುರಿ ಹೊಡೆದಿತ್ತು, ನನ್ ಕುರಿನೇ ಅದು ಕೊಡಿದಿತ್ತು.
ಹ್ಮ್
ಅದಕ್ಕೇನೋ ಅವತ್ತು ಒಂದೂವರೆ ಲಕ್ಷಕ್ಕೆ ಅದು ರೇಟಿಗೆ ಬಂತು ಅಂದ್ರೆ ಅವ್ರು ಕೊಟ್ಕಂದರಿಗೆ ದಯವಿಟ್ಟು ಚೀಟಿ ಮಾಡ್ಬೇಡ್ರಿ, ಚೀಟಿ ಅವೆಲ್ಲ ಮಾಡಬಾರ್ದು.
ಹೌದೌದೌದೌದು.
ನಾವು ಕುರಿ ಪ್ರೇಮಿಗಳು, ನಾವೆಲ್ಲ ಒಂದೇ ಫ್ಯಾಮಿಲಿ. ಇವತ್ತು ನಾಳೆ ಮುಂಜಾನೆ ದುರ್ಗಾಂಬಿಕಾ ಭೀಮಾ ಸತ್ತೋದ್ರು ಮನುಷ್ಯ ಇರ್ತಾನೆ. ಇವತ್ತು ಇರೋ ನಿತಿನ ಇನ್ನೊಂದು ಅರ್ಧ ಗಂಟೆಗೆ ಇನ್ನೊಂದು ಏನಾಗ್ತಾನೆ ಗೊತ್ತಿಲ್ಲ.
ಇರುತ್ತೆ, ಇರಲ್ಲ.
ಅದು ಇನ್ನೊಂದು ಬಾಳ ಮಾಡ್ತಾರೆ ಅದನ್ನ.
ಪ್ರಾಣಿ ಆಗ್ಲಿ
ನಾನು ನೋಡಿನಿ, ನನಗೆ
ತುಂಬಾ ಮಾಡ್ತಾ ಇದಾರೆ ಬಿಡ್ರಿ.
ಮನುಷ್ಯ ಆಗ್ಲಿ,
ಎಪ್ಪತ್ ಸಾವಿರಕ್ಕೆ ಮುಗೀತು, ನೀನ್ ಮತ್ತೊಂದು ಎಪ್ಪತ್ ಸಾವಿರ ಹೆಚ್ಚಿಗೆ ಕೊಟ್ಟು ಒಂದ್ ಲಕ್ಷ ನಲ್ವತ್ತಾರಕ್ಕೆ ತಂದ.
ಹೌದು,
ಅವ್ ಮಾವನ್ ಯಾಕೆ ತಂದು ನನ್ ಕುರಿ ಹೊಡ್ತಿತ್ತು, ನಮ್ಮ ಮನೆಗೆ ಹತ್ರ ಕುರಿ ಹೊಡಿತು. ಎಲ್ಲಾ ಸುಳ್ಳು ಹೇಳೋದು,
ನಾನೇ ಕೊಡ್ತಿದ್ದಲ್ಲ ಅಂತ ಹೇಳಿ.
ದಯವಿಟ್ಟು ಜನಗಳು ತೀಟಿ
ಕೆಡಿಸ್ಬಾರ್ದು.
ಆಮೇಲೆ ಕುರಿ ಒಳಗೆ ಅತಿ ಹೆಚ್ಚು ಕಂಚಗಾರ ಲಾಭ ಬಹಳ ತಿಂತಾರೆ.
ಹೌದು,
ತಿನ್ಬೇಡ್ರಿ ಸುಳ್ಳು ಹೇಳಿ. ನನ್ನ ಮನೆಗ್ ತೊಂದ್ರೆ ಐತಿ, ನನ್ನ ಮನೆ ಕಷ್ಟ ಐತಿ ಅನ್ನೊಂದು ಇಪ್ಪತ್ತು ಸಾವಿರ ಇಸ್ಕೊಂಡವ್ರಿ, ಮೂರ್ ಲಕ್ಷ ಕುರಿ ಇವತ್ತ ಇಪ್ಪತ್ತು ಸಾವಿರ ಇಸ್ಕೊಂಡವ್ರಿ ನಾನು ಹೇಳಿ. ಆ ಒಂದು ಕುರಿಗೆ ಅಲ್ಲಿ ಹೋಗಿ ಗಿರಾಕಿ ಒಳಗೆ ಆನಿಟ್ಟು ಅಲ್ಲೇ ಒಂದು ರೇಟ್ ಮಾತಾಡ್ಕೊಂಬರೋದು, ನನ್ನ ಹತ್ರನೇ ಒಂದು ರೇಟ್ ಮಾತಾಡೋದು. ಒಂದೊಂದು ಕುರಿಗೆ ಹತ್ತತ್ತು ಇಪ್ಪಿಪ್ಪತ್ತು ಸಾವಿರ ದುಡ್ಡು ಹೊಡಿತಾರಂತೆ.
ಒಂಥರ ಬ್ರೋಕರೇಜ್ ಕೆಲಸ ಮಾಡೋದು
ಅಲ್ಲ ಮಾಡ್ಲಿ, ಇದು
ಬಹಳ ಜನ ಇದಾರೆ ಆಲ್ರೆಡಿ.
ಹಾ ಬಹಳ ಜನ.
ಇದಕ್ ಮಾಡಬಾರ್ದು, ಇದಕ್ ಮಾಡಬಾರ್ದು, ಮಾಡ್ಲಿ.
ಹೌದೌದು ಹೌದು,
ಮನೆ ಕೆಲಸ, ಮನೆ ಕೊಡ್ಸೋದು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅವೆಲ್ಲ ಮಾಡ್ಲಿ, ಅದು ಬಿಸ್ನೆಸ್ ಅಂತಾರೆ.
ಮಾಡಿಕೊಳ್ಳಿ. ಹೌದು,
ಇದು ಅಂದ್ರೆ ಒಂದು ಕುರಿ ಮಾರಿಸಿದ್ರೆ ಐದರಿಂದ ಹತ್ತು ಸಾವಿರ, ಇಪ್ಪತ್ತು ಸಾವಿರ ಆನೆಟ್ಟು ಹೊಡಿತಾರೆ. ಅವೆಲ್ಲ ಮಾಡಬಾರ್ದು. ಅವಾಗಿನ ಕಣಕ್ಕೆ ಈಗಿನ ಕಣಕ್ಕೆ ಏನ್ ವ್ಯತ್ಯಾಸ ಅಂದ್ರೆ, ಅವಾಗೆಲ್ಲ ಹಿರಿಯರ್ದೆಲ್ಲ ಭಯಾನಕ ಭಯಾನಕ ಭಯ ಇತ್ತು. ಒಬ್ರು ಯಾರಾದ್ರೂ ಟೂರ್ನಿಮೆಂಟ್ ಮಾಡ್ಯಾರಂದ್ರೆ, ನಡೆಸ್ತಾ ಇದಾರೆ ಅಂದ್ರೆ, ಸಪೋಸ್ ಇಲ್ಲೇ ಯಾರು ಅಳು ನಮ್ಮ ಚಿಕ್ಕಪ್ಪರ ರಾಜ ಅವರು, ಆಮೇಲೆ ನಮ್ಮ ಅಣ್ಣರಿದ್ದಾರೆ ಯಾರು ಜಡಿ ಪ್ರಕಾಶಪ್ಪ ಅಂತ ನಮ್ಮ ಚಿಕ್ಕಪ್ಪರ ಅವರು, ಅವರೆಲ್ಲ ಸೇರಿ ಕಣ ನಡೆಸಾರ. ಒಂದು ಒಬ್ಬರೇನ ಕಣ ನಡೆಸ್ಬೇಕಂದ್ರೆ ಒಂದೊಂದು ಏರಿಯಾದಲ್ಲಿ ಒಬ್ಬೊಬ್ಬ ಡಾನ್ ಇರ್ತಾನಲ್ಲ, ಅವ್ರೆಲ್ಲರೂ ಸೇರಿ ಅವ್ರ ಜೊತೆ ಸಹಪಾಠಿ ಎಲ್ಲರೂ ಒಗ್ಗೂಡ್ಕೊಂಡು ಕಣ ನಡೆಸಾರ. ಯಾರು ಜಗಳ ತಂಡಿ ತಕರಾರು ಜಗಳ ಅವು ಇವು ಯಾವ ಏನಿದ್ದಿಲ್ಲ. ಆಮೇಲೆ ಅವ್ರೊಬ್ರು ಒಳಗಿದ್ದಾರೆ ಅಂದ್ರೆ ಅವ್ರು ಸ್ವಂತ ಅವ್ರ ಒಡಹುಟ್ಟಿದ ಮಗ ಇದ್ರು ಒಳಗೆ ಹೋಗ್ತಿದ್ದಿಲ್ಲ. ಈ ಸತಿ ಕಣಗೆ ಏನಂದ್ರೆ ಒಬ್ರು ಯಾರಾದ್ರೂ ಒಳಗಡೆ ಹೋಗ್ಬಿಟ್ರೆ ಅವ್ರ ಜೊತೆ ಐವತ್ತು ಜನ ಒಳಗಡೆ ಹೋಗ್ತಾರೆ. ಹಂಗಾಗಿ ಕಣಗಳಿಗೆ ಬಹಳ ಕೆಟ್ಟ ಹೆಸರು ಬರ್ತಾ ಇರೋದು. ಈಗ ಎಲ್ಲೋದ್ರು ತಾಳ್ಮೆ ಇರಲ್ಲ, ಜಗಳ ಮಾಡೋದು, ಗದ್ದಲ ಮಾಡೋದು, ಇವೆಲ್ಲ ನಮ್ ಕುರಿ ವಿಚಾರದಾಗೆ ನಾವು ಕುರಿ ಆಡ್ಸ್ಕೊಂಡ್ ಬರೋದ್ ನೋಡ್ಕೋಬೇಕು. ಬೆಳಗ್ಗೆ ನಂದು ಬೆದ್ದು ಬೆಳಗ್ಗೆ ಏನ್ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದಿರ್ಬೇಕು. ಬಹಳ ಜನ ಕೆಲವೊಬ್ರು ಏನ್ ಮಾಡ್ತಾರೆ ಗೊತ್ತಾ, ಆ ಸ್ಟೆಂಟ್ಗೆ ಸ್ಟೈಲ್ ಮಾಡ್ಕೊಂತ ಕುರಿಗಳನ್ನ ಒಳಗಡೆ ಇಟ್ಕೊಂಡು ಹೋಗೋದು. ಕುರಿ ಹೋದ್ಮೇಲೆ ಇನ್ನೊಂದು ಹೇಳ್ತೀನಿ, ಮೂಕ್ ಪ್ರಾಣಿಗಳಿಗೆ ಅವು ಬಾಯಿ ಇಲ್ಲ, ಅದಕ್ಕೆ ನೋವಾದ್ರೆ ನಮಗೆ ಬಾಯಿ ಬಿಟ್ಟು ನನಗೆ ಇಲ್ಲೇ ಹೊಡ್ತಾ ಬಿದ್ದೈತಿ ನಿತಿನ, ಇಲ್ಲೇ ಹೊಡ್ತಾ ಬಿದ್ದೈತಿ ಮಧು ಅಂತ ಏನ್ ಹೇಳಲ್ಲ. ಅದು ಒಂದು ಟೈಮ್ ಓಡೋದ್ಮೇಲೆ ಮೂರ್ ಚಾನ್ಸ್ ಇರುತ್ತೆ, ಮೂರ್ ಚಾನ್ಸ್ ಅಂತ ಹೇಳಿ ಈಗ ಈಗ ಮುಂಚೆಲ್ಲ ಒಂದ್ ಟೈಮ್ ಮಕ ತಿರ್ಸಿದ ತಕ್ಷಣ ಮುಂಚೆ ಹಳಬ್ರೆಲ್ಲ ಏನ್ ಮಾಡೋರು, ಕುರಿ ಹಿಡ್ಕೊಂಡ್ಬಿಡೋರು. ಯಾಕಂದ್ರೆ ಆ ಒಂದು ಧೈರ್ಯ, ಆ ಒಂದು ಇದು ಇವತ್ತು ಕಳೆದ್ರೆ ನೆಕ್ಸ್ಟ್ ಟೂರ್ನಮೆಂಟ್ ಸಿಗಲ್ಲ ಅನ್ನೋಕ್ಕೋಸ್ಕರನೇ ಹಿಡ್ಕೊಂಡ್ಬಿಡೋ. ಆ ನೆಕ್ಸ್ಟ್ ಟೂರ್ನಮೆಂಟ್ ಮತ್ತೆ ಕಣಗಿರೋ ಕುರಿ ಐತಿ, ಇವತ್ತು ಓಡಾಗಿರೋ ಕುರಿ ನೆಕ್ಸ್ಟ್ ವಾರನೇ ಕಣಗಿರೋ ಕುರಿ ಐತಿ.
ಅಲ್ಲ ಈ ತರನೇ ಇರುತ್ತೆ.
ಹಾ ಹಾ ಓಡ್ ಬಂದು ಕುರಿ ಕಣ, ನಂದೇ ಕುರಿ ಹೊಡೆದೈತಿ ಅಂತಲ್ಲ, ಓಡ್ ಬಂದ್ ನಿನ್ನೆ ಓಡೋದ್ ಬಂದೆ ಮೊನ್ನೆ ಮೊನ್ನೆ ನಮ್ಮ ಹುಡುಗ ನಮ್ಮ ಹುಡುಗಂದು ಹೆಸರು ಹೇಳಲ್ಲ, ಆ
ಕಣ ಗೆದ್ದಿರಲ್ಲ, ಓಡ್ ಬಂದಿರ್ತಾವೆ. ಎಷ್ಟೋ ಕುರಿ ಓಡ್ ಬಂದಿರೋದ್ ನೋಡಿದೀವಲ್ಲ ನಾವು. ಓಡೋಗಿರೋ ಕುರಿ ಕುರಿಗಳು ಕಣಾಗಿದಾವ ಬಹಳ.
ಮಗನೇ ಕೊಟ್ಟಲ ಕುರಿಗಳೆಲ್ಲ ಕಣಾಗ್ಯಾವ.
ಮೊನ್ನೆ ಮೊನ್ನೆ ಕಣದಾಗ ಓಡ್ ಬಂತು, ಈ ನಿನ್ನೆ ಕಣ ಆಗೈತೆ, ನಿನ್ನೆ ನೈಟ್ ನನಗೆ ಫೋನ್
ಮೂರ್ ದಿವಸ ಎರಡು ದಿವಸ
ಹೌದಾ?
ಹಚ್ಚಿದ್ದ ಅವನು, ಅಣ್ಣ ಕಣ ಆತಣ ನಾಲ್ಕಲ್ಲಾಗ ಅಂತಂದ.
ಈಗ ಕಣಕ್ ಬಿಟ್ಟಾಗ ಸುಮಾರು ಕುರಿಗಳಿಗೆ ಮೋಸ ಆಗ್ತಾವ ಅಂತ ಹೇಳ್ತಿದ್ದಾರೆ.
ಹಾ ಹಾ
ಅದನ್ನ ನಾವು ಕಣ್ಣಾರೆ ಕೂಡ ನೋಡಿದೀವಿ, ಎಲ್ಲ ಅಂತ ಹೇಳೋದ್ ಬೇಡ.
ಹಾ ಹಾ ಇಲ್ಲ ಇಲ್ಲ, ಅದು ಮೋಸ ಆಗ್ತವ್ರಿ.
ಯಾವ ತರ ಮೋಸ ಆಗ್ತವೆ ಅಂತ ನೀವು
ಕೆಲವೊಬ್ರು ಈ ವಾಮಾಚಾರ ಅಂತಂದು ಬಹಳ ನಂಬಿಟ್ಟಾರೆ.
ಅದನ್ನು
ಹಾ ವಾಮಾಚಾರ ವಾಮಾಚಾರದಿಂದ ಇವತ್ತು ನನ್ನ ಕುರಿ ಆಡ್ಬೋದು, ಒಂದಿನ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅದರಿಂದ ಆಡ್ಬೋದು. ಅದು ಟೆಂಪ್ರವರಿ, ಬಹಳ ದಿನ ಇರಲ್ಲ. ದೈವ ಶಕ್ತಿಯಿಂದ, ದೈವ ಸೃಷ್ಟಿಯಿಂದ, ಕುರಿ ತಾಕತ್ತಿಂದ ಆಡಿದ ಕುರಿ ಪರ್ಮನೆಂಟ್. ಇಂದಲ್ಲ ನಾಳೆ ಮತ್ತು ಕಣ ಆಗೇ ಆಗ್ತೈತಿ. ಇಂದಲ್ಲ ನಾಳೆ ಈ ಕಣ, ಈ ಕುರಿನೋ ಇನ್ನೊಂದ್ ಕುರಿನ ಮತ್ತು ನಾನು ಕಣ ಮಾಡ್ತೀನಿ. ದುರ್ಗಾಂಬಿಕಾ ಭೀಮನ ಹೆಸರಲ್ಲೇ ಕುರಿ ಕಣ ಮಾಡ್ತೀನಿ. ಆಪೋಸಿಟ್ ಕುರಿಗಳಿಗೆ ಅದೇನೋ ಒಸಿತಾರೆ, ಅವಲ್ಲ ಬಾಯ್ ಬಿಟ್ಟು ಹೇಳ್ಬಾರ್ದು. ಅವ ಹಳ್ಳು, ಆಮೇಲೆ ಅಕ್ಕಿ ಕಾಳು ಎಲ್ಲಾ ಮಾಡ್ತಾವಲ್ಲ, ಅವತ್ತೆಲ್ಲ ಅವನ್ನೆಲ್ಲ ನಾವು
ಹಳ್ಳು ಪಳ್ಳು
ಅಲ್ಲ, ಪ್ರಾಣಿಗಳಿಗೂ ಮಾಡೋರು ಇದಾರೆ ಹಂಗಾದ್ರೆ.
ಮಾಡಿಲ್ಲ, ಮಾಡಬಾರ್ದು. ಅದನ್ನ ಮಾಡಿದಾರೆ, ಅದಕ್ಕೋಸ್ಕರ ಕಾಯ್ದಾರೆ, ಕಾಯ್ದಿದ್ದಾರೆ.
ಮಾಡೋರು ಇದಾರೆ. ಈಗ ಬಾಯಿ ಗೊತ್ತಿರಂತಾರ ನಮ್ಮರಿಗೆ ಆದ್ರೆ
ಹಾ ಆಮೇಲೆ ಅವ್ನು ಯಾರೋ ಒಂದು ಅಲ್ಲಿ ಯಾರೋ ಫೋನ್ ಹಚ್ಚ ಅಲ್ಲಿ ಅವನ ಹತ್ರ ಮಾತಾಡ್ತಾರೆ ಫೋನ್ಗೆ. ನಾನೆಲ್ಲ ಬಹಳ ನೋಡಿನಿ, ಅವೆಲ್ಲ ಹೆಸರಿಟ್ಟು ಹೇಳಬಾರ್ದು. ನಾನು ಯಾರಿಗೇನ್ ಸಿಟ್ಟು ಬರ್ಲಿ, ಯಾರಿಗೇನ್ ಬೇಜಾರಲ್ಲಿ ಅಂತ ಹೇಳ್ತಿಲ್ಲ. ಮೂಕ್ ಪ್ರಾಣಿಗಳಿಗೆ ಮಾಡಬಾರ್ದು ಅಂತ. ಇದನ್ನ ನಾವು ಪ್ರೀತಿಯಿಂದ ನಾನು ಖುಷಿಗೆ ಸಾಕೇನೆ. ಇದು ಖುಷಿ ಎಲ್ಲಿ ತನಕ ನೋಡ್ಬೇಕು, ಇದು ಇರೋ ತನಕ ನಾನು ಖುಷಿ ನೋಡ್ಬೇಕು. ನನ್ ನಮ್ದು ಪರ್ಸನಲ್ ಹೋಗ್ಬಾರ್ದು. ಅದು ಇವತ್ತು ಕಣ ಆಗೈತೆ ಅಂದ್ರೆ ದಾವಣಗೆರೆ ಕಣ ಅಂತ, ದಾವಣಗೆರೆ ಒಂದ್ ಕುರಿ ಕಣ ಆಗ್ತೈತಿ ಅಂದ್ರೆ ಅದು ಕೊಡ್ಸಕ್ ಹತ್ತು ಕುರಿ ತರ್ತಾರೆ, ಹೊಡಸ್ಲಿ.
ಹಿಂಗಾದ್ರೆ ಬಾಯಿ ಹಿಡ್ದತ್ತಿ
ಅಲ್ಲ ತರ್ಲಿ, ಅದು ಅವ್ರವ್ರ ಪರ್ಸನಲ್ ವಿಷಯ, ಅದು ಬೇಡ.
ಒಳ್ಳೆ ರೀತಿ ನೀತಿ ನಿಯಮದಿಂದ ಹೊಡಸ್ಲಿ. ಅದ್ರ ದಮ್ಮಿದ್ರೆ ಅದು ಹೊಡೆಯುತ್ತೆ, ಇದೇ ದಮ್ಮಿದ್ರೆ ಇದು ಹೊಡಿತೈತೆ.
ಹೌದು,
ನೀಯತ್ತಿಂದ ಓಡಿಸ್ಬೇಕಂತ
ಆದ್ರೆ ಮೋಸದಿಂದ ಆಡ್ಸ್ಬಾರ್ದು.
ಈ ತರ ಆಗಿದಾವ ನೀವು ನೋಡಿರೋ
ಬಹಳ ಆಗಿದವು, ನನ್ನ ಕುರಿಗೂ ಮಾಡಿದ್ದಾರೆ.
ಮನುಷ್ಯನೇ ಬರ್ತಾನೆ.
ಮುಂಚೆ ಮುಂಚೆ ಎಲ್ಲ ಇತ್ತರಿ, ಅದೇ ಈ ನಮ್ಗೆ ಹೊರ ದ್ವೇಷ ಇದ್ದಿಲ್ಲ ಇದ್ದಿಲ್ಲ.
ಮೊದ್ಲೆಲ್ಲ ಇದ್ದಿದ್ದು,
ಮುಂಚಿನ ಹಳಬರು ಬಹಳ ಅಲ್ಟಿರಿ ಅಲ್ಲ.
ಈಗೆಲ್ಲ ಆಲ್ರೆಡಿ ಕೊಲೆ ಆಗೋರು ರೇಂಜಿಗೆ ಇದಾವ.
ಅಲ್ಲ, ಮುಂಚೆ ಹಳೆಬ್ರು ಬಹಳ ಅಲ್ಟಿ ಏನಂದ್ರೆ ಅಮಾಲಿ ಕೆಲಸ ಮಾಡೋರು. ಅಮಾಲಿ ಅಂದ್ರೆ ಗೊತ್ತಾಗತ್ತಾ? ಹಾ, ಆ ಕೆಲಸ ಮಾಡೋರು.
ಗೊತ್ತಾಯ್ತು ಗೊತ್ತಾಯ್ತು.
ಆ ಕೆಲಸ ಮುಸ್ಕೊಂಬಂದು ಬೆಳಗ್ಗಿನ ಜಾವ ಐದೂವರೆ ಆರು ಗಂಟೆಗಿದ್ದು ಒಂದು ಕೆಜಿನ ಎರಡು ಕೆಜಿನ ಹುರುಳಿ ಕಾಳು ತುರುಕಿ ನಾಲ್ಕು ಲೀಟರ್ ಗಂಟ್ಲೆ ಹಾಲು ಹಾಕಿರೋದು ನಾನು ನೋಡಿ ಅವಾಗಿನ ಕುರಿಗಳು. ನಾಲ್ಕು ಅಷ್ಟು ಅಷ್ಟು ಅಂತ ಅವ್ರ ಕಷ್ಟದಲ್ಲ ಸದಿಗೂ ಅಮಾಲಿ ಮಾಡ್ಕೊಂಬಂದು ಕುರಿಗಳನ್ನ ಮೇಯಿಸಿ ಮತ್ತೆ ಜೊತೆಯಲ್ಲಿ ಅದ್ರ ಜೊತೆ ಒಂದು ನಾಯಿ
ಕುರಿಗಳಿಗೆ ಕಮ್ಮಿ ಮಾಡಿಲ್ಲ.
ಕಾಯಕ್ಕೆ.
ಹಾಗೆ ಕಾಯಕ್ಕೆ, ಆಮೇಲೆ ಜೊತೆಗಿರೋಕೆ ಅಷ್ಟು ಅಷ್ಟು ಖುಷಿ. ಆಮೇಲೆ ಒಂದು ಕುರಿ ತಗೊಂಬಂದ್ರೆ ಒಂದ್ ಐವತ್ತಲ್ಲ ಅರವತ್ತು ಜನ ಸೇರೋದು. ಎದಕ್ ಸೇರೋದು ಗೊತ್ತಾ? ಹಿಡ್ಕೊಂಬಂದಾನೆ ಬಾರ ಅಡ್ಡಾಡ್ಸಾನೆ, ಎಲ್ಲಿದ್ಯಾ ನಾಳೆ ಟೂರ್ನಿಮೆಂಟ್ ಐತ ರೆಡಿ ಮಾಡಂಬ ರೆಡಿ ಮಾಡಂಬ ಹಂಗೆಲ್ಲ.
ಹೌದು, ಬಿಸ್ಲಿ
ಈಗೆಲ್ಲ ಹೆಂಗ್ ಗೊತ್ತಾ, ಬರೀ ಜಸ್ಟ್ ಅಡ್ಡಾಡ್ಸಕ್ ಹೋದ್ರೆ ಈ ಕಣಕ್ ಆಗ್ತಾ ಇದಾರಪ್ಪೋ. ಹಾ, ಎಲ್ಲ ಅವ್ರ ಕುರಿಗಳಿಗೆ ಏನು ಬಾಂಧವ್ಯ ಏನು ಒಂದು ಒಳ್ಳೆತನ ಇರ್ತದಲ್ಲ, ಎಲ್ಲಾ ಕುರಿಗಳಿಗೆ ಅದೇ ತರ ನೋಡ್ಬೇಕು. ನಾಯಿ ಆಗಿರ್ಬೋದು, ಹಾಗಳಾಗಿರ್ಬೋದು, ಆನೆ ಆಗಿರ್ಬೋದು, ಎಲ್ಲರಿಗೂ ಮೂಕ್ ಪ್ರಾಣಿ ಒಂದೇ ಎಲ್ಲವೂ. ಅದಕ್ಕೋಸ್ಕರ ಎಲ್ಲಾ ಕುರಿಗಳಿಗೂ ಒಂದೇ ತರ ಇರ್ಬೇಕು. ನಾನು ಯಾವ್ದೇ ಕುರಿ ಆಡಿಸ್ಬೇಕಾದ್ರೆ ನನ್ನ ಸ್ವಂತ ಮನೆ ಮಗನ್ ತರನೇ ನಾನು ಆಡ್ಸೋದು. ನಾ ಇನ್ನೊಬ್ರು ಯಾವ್ದೇ ಕುರಿ ಉಡ್ಡಿ ಬಿಡಕ್ ಹೋದ್ರೆ ಆ ಕುರಿ ಫಸ್ಟ್ ಒಂದು ಕೋಟಿ ರೂಪಾಯಿ ಇಟ್ಟಿದ್ರು ಅಂದ್ರು ಅವ್ರ ಕುರಿ ಗೆಲ್ಸ್ಕೊಂಡೆ ಬರುತ್ತೆ. ಗೆಲ್ಸ್ಕೊಂಡ್ ಬರ್ಬೇಕು ಅನ್ನೋದು ನನ್ನ ಮೈಂಡ್. ಅವ್ನ್ ಯಾಕೋ ಇದು ಕಣ ಆಗ್ಬಿಡ್ತು, ಅದು ಯಾಕೋ ಕಣ ಅದಕ್ಕೆ ಯಾಕೆ ಆಗ್ಬೇಕು, ಈಗ ಫೈನಲ್ ಬಂದ್ಬಿಡ್ತಲ್ಲ ಅಂತಾರೆ ನನಗೆ ಕೆಲವೊಬ್ರು. ನೀನ್ ಉಡ್ಡಿ ಬಿಡಬಾರ್ದು ಬಿಡ, ಅದು ಫೈನಲ್ ಬಂದ್ಬಿಡ್ತು, ಫೈನಲ್ ಬಂದ್ಬಿಡ್ತು, ನೀವು ಉಡ್ಡಿ ಬಿಡಬಾರ್ದು. ನನ್ನ ಹತ್ರ ಅಂತ ಶಕ್ತಿ ಇಲ್ಲ, ನಾನು ಉಡ್ಡಿ ಬಿಟ್ರೆ ಕಣ ಆಯ್ತು ಅಂತಲ್ಲ, ಅದ್ರ ದಮ್ ಇತ್ತು, ಅವತ್ತು ಸ್ಟಾರ್ ಚೆನ್ನಾಗಿತ್ತು, ಅದ್ರ ಒಂದು ಗಾಡಿ ಅದಕ್ಕೊಂದ್ ಬಂದ್ ಬಂದ್ ಬಡೀತು, ಆ ದೈವದಿಂದ ಕಣ ಆಯ್ತು. ದಾವಣಗೆರೆ ಕುರಿಗಳು ಭಯಾನಕ ಗಟ್ಟಿ ರೀ, ನಾನು ಹೇಳ್ತೀನಿ ನೋಡಿ, ದಾವಣಗೆರೆ ಕುರಿಗಳು ಭಯಾನಕ ಗಟ್ಟಿ. ಇದೇ ಭೀಮನೆ ಇದೇ ಚೆನ್ನೈ ಕೊಲ್ಲಾಪುರದಾಗ ಇದ್ದಿದ್ರೆ ಕುರಿ ಹಿಂಗೆ ಆಡ್ತಿತ್ತು ಅನ್ನೋದು ನಾನು ಸುಳ್ಳು.
ಅಂದ್ರೆ ಆ ತರ ನಮ್ ದಾವಣಗೆರೆ ಸಾಕ.
ಆ ತರ ಮೇವು, ಆ ತರ ಒಂದು ಗಾಳಿನೂ ಇಲ್ಲ ಅಲ್ಲಿ. ನಾನು ಹೇಳೋದು ಆ ತರ ಒಂದು ಫುಡ್ ಮೇಂಟೈನ್ ಕೊಡಲ್ಲ. ಭೀಮಾ ಇದ್ರ ಲೆಕ್ಕಕ್ಕೆ ಹತ್ತು ಪೆಂಡೆ ಹುಲ್ ಮೇಯಿಸ್ಬೇಕು. ಇವತ್ತು ಜನ ಇಪ್ಪತ್ತೈದು ಪೆಂಡೆ ಹುಲ್ ತಗೊಂಡ್ ಹೋಗ್ತಾರೆ, ಇಪ್ಪತ್ತೈದು ಪೆಂಡೆ ಮೂವತ್ತು ಪೆಂಡೆ ತಗೊಂಡ್ ಹೋಗ್ತಾರೆ, ನಾಲ್ಕು ಮೂರು ನಾಲ್ಕು ಕುರಿಗೆ.
ಹ್ಮ್ ಓಕೆ,
ಆದ್ರೆ ನೆಟ್ಟಿಗೆ ಅಳುಬ್ರೆಲ್ಲ ಏನ್ ಮಾಡ್ತಾರೆ, ಒಂದು ಕಡ್ಡಿ ಹುಲ್ ವೇಸ್ಟ್ ಮಾಡಿದಂಗೆ ಮೇಯಿಸ್ತಾರೆ. ಈಗ ಕೆಲವೊಬ್ರು ಹುಡುಗರು ಹುಲ್ಲಿನ ಮಾರ್ಕೆಟ್, ಹುಲ್ಲಿನ ಮಾರ್ಕೆಟ್ ಐತಿ ನಮ್ ದಾವಣಗೆರೆಗೆ, ಕುರಿಗಳಿಗೆ ತಾನೆ ಹುಲ್ಲಿನ ಮಾರ್ಕೆಟ್ ಐತಿ.
ಐತಿ ಹುಲ್ಲಿನ ಮಾರ್ಕೆಟ್ ಇದೆ, ಹುಲ್ಲಿನ ಮಾರ್ಕೆಟ್ ಕೂಡ ಇದೆ.
ಹಾ, ಅದೇ ಕೆಲವೇ ಕೆಲವು ಜನ ಕಟ್ಟರು ಹೆಂಗಂದ್ರೆ ಒಂದ್ ಆರೇಳು ಜನ ಇದ್ರು. ಆದ್ರೆ ಅವಾಗ ಕುರಿಗಳು ಕಡಿಮೆ, ಅವಾಗಿನ ಗಟ್ಟಿ ಮರಿ ಈಗಿನ ಬರಲ್ಲ, ಇದು ಭೀಮನೂ ಬರಲ್ಲ, ನನ್ನ ಕುರಿನೂ ಬರಲ್ಲ ಅವಾಗಿನ ಮರಿ.
ಹ್ಮ್
ಆಗಿನ ಮರಿ ಅಂತ ತಾಕತ್ ಅಂತ ಚೆನ್ನಾಗ್ ಮೇಯ್ಸಾರ ಅವ್ರ ಕುರಿ.
ಆ ಥರ ಫುಡ್ ಚೇಂಜ್, ಫುಡ್ ಚೆನ್ನಾಗಿ
ನಾನೆಲ್ಲ ನಾ ನಾವ್ ಇವತ್ತು ಅವ್ರ ನೋಡೇ ಕಲ್ತಿರೋದು. ನನಗೆ ಯಾರನ್ನ ಸಜೆಷನ್ ಮಾಡಿಸಿಲ್ಲ, ಹಿಂಗೆ ಮೇಸು ಹಿಂಗೆ ಮಾಡು ಅಂತಂದ್ರೆ ನಾನು ಮಂದಿ
ಹೌದೌದೌದು.
ಅವ್ರು ನೋಡಿ ಕಲ್ತರು.
ಕುರಿನ ಪುಕ್ಷಟೆ ಮೇಸ್ಕೊಟ್ಟಿನಿ. ನಾನು ನಾನು ಬೇರೆ ಕುರಿಗಳನ್ನ ಪುಕ್ಷಟೆ ಮೇಸ್ಕೊಟ್ಟಿನಿ. ನಾನು ಯಾರೋ ತಗೊಂಬಂದು ಹುಳ್ಳಿ ಕಾಳು ಕೊಟ್ರೆ ಆ ಕುರಿಗೆ ನೆಟ್ಟಿಗೆ ಹುಳ್ಳಿ ಕಾಳು ಹಾಕಲ್ಲ, ಹಾಲು ತಗೊಂಬಂದ್ ಕೊಟ್ರೆ ನೆಟ್ಟಿಗೆ ಹಾಲೇ ಹಾಕಲ್ಲ ಅಂತ ಅಂತ ಕ್ಯಾರೆಕ್ಟರ್ ಇರೋ ಜನನೂ ನೋಡಿ ನಾನು. ಎಡಿ ಪ್ರಕಾಶ್ ಅಣ್ಣ ಅವರು ಬಹಳ ಕುರಿಗಳು ತಂದಿದ್ರು.
ಹಾ ಹೌದು.
ಒನ್ ಟೈಮ್ ಒಂದ್ ಹತ್ತು ಕುರಿ ಹಾಕಿದ್ರು ಅವರು. ಎಲ್ಲ ಹೊರಗಡೆಯಿಂದ ಚಾಂಪಿಯನ್ ಮರಿಗಳನ್ನ ಹಾಕಿದ್ರು ಅವರು.
ಹಾ
ಚಾಂಪಿಯನ್ ಮರಿಗಳನ್ನ ಎರಡೂವರೆ ಲಕ್ಷ ಮೂರು ಲಕ್ಷ. ಇಲ್ಲಿ ಸಿಪಾಯಿ ಅಂತಂದೊಂದು ಹರಪನಹಳ್ಳಿ ಕುರಿ ಅವರು ಎರಡೂವರೆ ಮೂರ್ ಮೂರು ಲಕ್ಷ ತನಕ ಮಾರ್ಯಾರ ಕುರಿನ.
ಹಾ ಸಿಪಾಯಿ
ದಾವಣಗೆರೆ ಬಹಳ ಕುರಿಗಳನ್ನ ಇಲ್ಲಿ ಇಲ್ಲೇ ಕಕ್ಕರುಗಳದ್ ಮೊನ್ನೆ ಒಂದ್ ಮರಿ ಒಂದ್ ಐದ್ ಲಕ್ಷಕ್ಕೆ ಮಾರ್ಯಾರಂತ. ಅದ ಕೇಳಿದೆ ನಾನು, ನಾನು ಹೋಗಿಲ್ಲ, ನಾನು ಕೇಳಿದೆ ಚಾಂಬರ್ ಅವ್ರದ್ದು ಊರ್ಗ ಅವ್ರದ್ದೊಂದು ಹಿಂಗೆ ಬಾಳ ಬಾಳ ಕುರಿಗಳು ಮಾರ್ಯಾರ.
ಐದ್ ಲಕ್ಷಕ್ಕೆ
ನಾನ್ ನಾನು ಕುರಿ ನಾನು ಲಾಭಕ್ಕೆ ಮಾರಿಲ್ಲ ರೀ, ಲಾಭಕ್ಕೆ ಯಾವಾಗ ಮಾರಿಲ್ಲ, ನನ್ನ ಜೀವನದಲ್ಲೇ ಮಾರಿಲ್ಲ.
ಲಾಭಕ್ ಮಾಡೋದಾಗಿದ್ರೆ ಬರೀ ಅದೇ ಬಿಸ್ನೆಸ್ ಮಾಡ್ಕೋಬೋದಲ್ಲ, ಮತ್ ಬೇರೆ ಏನೈತಿ
ಹಾ, ಅದೇ ಬಿಸ್ನೆಸ್ ಆಗೋಗಿತ್ತು, ನಾನು ಮಾರಿಲ್ಲ. ನನಗೆ ಸಾಕಾರ ಮಟ್ಟ ಆಡ್ಲಿ ಸಾಕು ಪ್ರೀತಿ. ಇದ್ರದ್ದೇನ್ ಬಹಳ ದೊಡ್ಡ ಖರ್ಚಿಲ್ಲ. ಐನೂರು ರೂಪಾಯಿ ಖರ್ಚು ಮಾಡ್ತೀನಿ, ಸಾವಿರ ಖರ್ಚು ಮಾಡ್ತೀನಿ ಅಂತ ಹೇಳಲ್ಲ. ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಬಹಳ ದೊಡ್ಡದಾಗ್ತದೆ ಖರ್ಚು ಮಾಡೋದು.
ದಿನಕ್ಕೆ?
ಅದ್ರಾಗ ಇನ್ನೂರು ರೂಪಾಯಿದಾಗ ಇನ್ನೂ ಮೂವತ್ ನಲ್ವತ್ತು ರೂಪಾಯಿ ಉಳಿಸ್ತೀನಿ ನಾನು.
ಒಂದು ದಿನಕ್ಕೆ ಇನ್ನೂರು ರೂಪಾಯಿ ಖರ್ಚು ಮಾಡ್ಬೋದು.
ಹಾ, ಜನ ಜನ ಕೆಲವೊಬ್ರು ಜನ ತಿಳ್ಕೊಬೋದು ಇವನ್ ಜುಗ್ಗ ಇರ್ಬೇಕೇನ.
ನೂರೈವತ್ತು.
ನನಗೆ ಕ್ವಿಂಟಲ್ ಮೇದಿಂದ ಉಪಯೋಗ ಇಲ್ಲ, ಕುರಿ ಕ್ವಿಂಟಲ್ ಮೇದಿಂದ ಉಪಯೋಗ ಇಲ್ಲ.
ಲಿಮಿಟ್ ಲಿಮಿಟ್ ಊಟ.
ನಾನು ಹೋಗಿ ಹುಲ್ಲಿನ ಮಾರ್ಕೆಟ್ ಹೊಡೆದಾಡಿ ಹತ್ತು ಪೆಂಡಿ ಹುಲ್ ತರದಿಂದ ಉಪಯೋಗ ಇಲ್ಲ. ನಾನು ಬರೋದು ಎರಡೇ ಪೆಂಡಿ, ಅಲ್ಲಿ ಆಲ್ರೆಡಿ ಒಂದ್ ಪೆಂಡಿ ಒಳಗೆ ನಿನ್ನೆ ಒಂದ್ ಅರ್ಧ ಪೆಂಡಿ ಉಳಿದೈತೆ.
ಎರಡೇ ಪೆಂಡ್
ಅದು ಇವತ್ತು ದಾವಣಗೆರೆ ಕಣ ಐತಿ, ಅಲ್ಲಿಗೆ ಹೋಗ್ಬೇಕಿತ್ತು. ನೀವೇನೋ ಬಂದ್ರಿ ಅಂತ ಹೇಳಿ ನಾನು ಬಂದೆ. ನಮ್ಮ ಹುಡುಗ ಬಂದು ಸಾಯಂಕಾಲ ಇದಕ್ಕೆ ಜಾಸ್ತಿ ನಾನು ಮೇಸೋದು ಏನಂದ್ರೆ ಬೆಳಗ್ಗೆ ಒಂದ್ ಪೆಂಡಿ ಹುಲ್ಲು, ಒಂದು ಎಂಟ್ನೂರು ಗ್ರಾಮ್ ಕಾಳು, ಎರಡು ಮೊಟ್ಟೆ, ಅದು ಫಾರಂ ಮೊಟ್ಟೆ, ಫಾರಂ ಮೊಟ್ಟೆ ಅವು ಏನೋ ಇಪ್ಪತ್ತು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿ ಒಂದ್ ಮೊಟ್ಟೆ. ಆಮೇಲೆ ಒಂದೇ ಪೆಂಡಿ ಹುಲ್ಲು, ಅರ್ಧ ಲೀಟರ್ ಹಾಲು. ಸಾಯಂಕಾಲ ಒಂದ್ ಪೆಂಡಿ ಹುಲ್ಲು, ಜೊತೆಗೆ ಇಷ್ಟು ರಾಗಿ ಹುಲ್ಲು ತುರ್ತೀವಿ. ಒಣ ಮೇವೆ ನಾ ಜಾಸ್ತಿ ತುರ್ಕೋದು, ಡ್ರೈ ಫ್ರೂಟ್ ಜಾಸ್ತಿ ಕೊಡೋದು.
ಬ್ರದರ್, ಈಗ ಇದಕ್ಕೆಲ್ಲ ಫುಡ್ ಎಲ್ಲ ಕೊಡುವಾಗ ಇದಕ್ಕೆ ಕಂಬ ಕಟ್ಟಿ ಕೊಡ್ತಾರಲ್ಲ, ನೀವು ಅದೇ ತರನೇ ನಂಗೆ ನಾರ್ಮಲ್ ಆಗಿ
ಕೆಲವೊಂದು ಕುರಿಗಳು ಕಂಬ ಕೊಟ್ಟಿ ಕಟ್ಟಿ ಕಟ್ಟಿ ಅದು ರೂಢಿ ಮಾಡ್ಬಿಡ್ತದೆ. ಇದಕ್ಕೆ ಯಾವ್ದು ಕಂಬ ಕಿಂಬ ಕಟ್ಟಲ್ಲ.
ಯಾಕೆ ಹಂಗ್ ಮಾಡ್ತಾರ? ಹೌದು, ಅಂದ್ರೆ ನಾರ್ಮಲ್ ಆಗಿ ತಿನ್ನಲ್ಲ ಅದಂತ.
ಅಂದ್ರೆ ಕೆಲವೊಂದ್ ಹಾ ತಿನ್ನಲ್ಲ ಕೆಲವೊಂದ್ ಕುರಿ, ಹೊಡಿಬಾರ್ದು.
ಜನಕ್ಕೆ ಹೊಡಿಬಾರ್ದು, ತಿನ್ನಲ್ಲ ಅಂತ.
ಆಮೇಲೆ ಆಮೇಲೆ ಈಗೆಲ್ಲ ಕಾಳುಗಳೆಲ್ಲ ಬಹಳ ರೇಟ್. ನನಗೆ ಗೊತ್ತಿದ್ದಂಗೆ ಹದಿನಾರು ರೂಪಾಯಿ ಕೆಜಿ ಹುಳ್ಳಿ ಕಾಳು ಇತ್ತು ನಾನು ಹಾಕ್ಬೇಕು. ನಾನು ಕುರಿ ಸಾಕಿದೆ ಹದಿನಾರು ರೂಪಾಯಿ ಕೆಜಿ ಇತ್ತು, ಇವತ್ತಿಗೆ ನೂರ ಇಪ್ಪತ್ತು ರೂಪಾಯಿ ಆಗಿತ್ತು. ಆಮೇಲೆ ಅದು ನಮ್ ನಾನ್ ನನಗೆ ಗೊತ್ತಿದ್ದಂಗೆ ಮೈಲಾರ ಕಾರ್ಣಿಕೋತ್ಸವ ನಡೀತದಲ್ಲ, ಆ ಅವಾಗ ಉರುಳಿ ಉರುಣ ಅಂತಂದೇಳಿ ಮಾಡ್ತಾರೆ.
ಹಾ, ಮೈಲಾರದ್ದು.
ಆ ಟೈಮ್ನಾಗೆ ಒಂದೇ ಒಂದ್ ತಿಂಗಳು ಒಂದ್ ಮಂತ್ ಹುರುಳಿ ಕಾಳು ಜಾಸ್ತಿ ಇರ್ತದೆ ರೇಟ್. ಇವಾಗ ನೂರ ಇಪ್ಪತ್ತು, ಈ ಮೊನ್ನೆ ಎಂಬತ್ತೈದು ರೂಪಾಯಿ ಆಗತ್ತಂತೆ.
ಎಲ್ಲ ಆಲ್ರೆಡಿ ಎಲ್ಲ ನಿನ್ನೆ ಮೊನ್ನೆ ಸಾಕ್ದಾರೆಲ್ಲ ಕುರಿಗಳು ಹೆಚ್ಚ ಸಾಕತ್ ಬಿಡ್ರಲ್ಲ, ಹಂಗಾಗಿ ಹುರುಳಿ ಕಾಳೆಲ್ಲ.
ಹಾ ನಾನು ಒಳಗೆ ಹೋಗ್ಬೇಕು, ಒಳಗೆ ಕೂತ್ಕೋಬೇಕು, ನನಗೆ ಬೇಡ ಅದು.
ಯಾವ್ದಾದ್ರ ಕಣ ನಡಿಬೇಕಾದಾಗ ಯಾವ್ದಾದ್ರ ಕಣ ಇಟ್ಟವ್ರು ಕಣ ಇಟ್ಟವರೆಲ್ಲ ಬಂದು ಕುರಿ ಸಾಕ್ದಾರ ಎಲ್ಲ ಪಟ್ಟಿ ಬರೆಯಕ್ ಕೇಳ್ತಾರೆ.
ನನಗೆ ಹಿಂಗೆ ಒಬ್ರು ಮಾಡಿದ್ರು ರೀ, ನನಗೆ ನನ್ನ ನಾನು ಬೆಳೆಸಿದ ಹುಡುಗರು ನನ್ನ ಜೊತೆಗಿದ್ರು ಅವತ್ತು.
ಸಾವಿರ ಎರಡ್ ಸಾವಿರ ರೂಪಾಯಿ ಬರ್ದು ಹೊರಗಡೆ ಹೋಗಿ ನಿಂತ್ಕೊಂಡ್ ಇದು ಮಾಡ್ತಾರಲ್ಲ.
ನಾನು ಬೆಳೆಸಿದ ಹುಡುಗರು ನನ್ನ ಜೊತೆಗಿದ್ರು. ಕಣದಲ್ಲಿ ಸಾವಿರಾರು ಜನ ಇದ್ರು. ನನಗೆ ಕಣ ಬಿಟ್ಟು ಹೊರಗೆ ಹೋಗಂದ್ರು, ಕಣ ಬಿಟ್ಟು ಹೊರಗೆ ಹೋದ. ಅವತ್ತೇನೋ ಅಚಾನಕ ಬ್ಯಾರಿಕೇಡ್ ಮುಂದೆ ಕುಂತಿದ್ದೆ ನಾನು, ಕಣ ಕೆಡ್ಸಕ್ ಹೋಗಿದ್ದಿಲ್ಲ ನಾನು.
ಹ್ಮ್ ಹ್ಮ್
ಕಣ ನಡಿಬೇಕು, ನಾನು ಒಂದ್ ಯಾವ್ದೋ ಒಂದು ಕುರಿ ಚಾಯ್ಸ್ ಮಾಡೋದಿತ್ತು.
ಹಾ,
ಆ ಕುರಿ ನೋಡ್ಬೇಕಂದ್ರೆ ಕಣದೊಳಗೆ ಕುಂತಿದ್ದೆ. ಅವತ್ತು ಇವನಿದ್ದ ನಮ್ಮಣ್ಣ, ಬೇರೆ ಒಳಗೆ ಹೊರಗೆ ಮನೆ ಕಣದಿಂದ ಹೊರಗೆ ಕಣದಿಂದ ಹೊರಗೆ ಹೋಗಂತ ಅವಳ ಹೆಸರು ಹೇಳ್ಬಾರ್ದು. ಅವ್ರದ್ದು ಏನಾದ್ರೂ ತಪ್ಪಿದ್ರೆ ಆ ತಾಯಿ ದುಗ್ಗಮ್ಮನೆ ಬಿಡಲ್ಲ, ನಂದೇನೋ ತಪ್ಪಿದ್ರೆ ನನ್ನ ಬಿಡಲ್ಲ.
ಹೌದೌದು,
ನಾನು ಅವತ್ ನನ್ನೇ ಹೊರಗಡೆ ಹೋದಂತ ಜಗಳ ಆಯ್ತು, ಜಗಳ ಆಯ್ತು. ಯಾಕಪ್ಪ ಇವೆಲ್ಲ ಅಂತಂದು ನಾನು ಅದಕ್ಕೆ ಅನ್ಕಂಡೆ, ಆ ಮತ್ ಇವ್ರದೇ ಬಿಡಪ್ಪ, ನಾವು ನನಗೆ ಮಟ್ಟಿಗೆ ಊರಿಗೆ ಇವ್ರನ್ನೇ ಗೌಡಿಕೆ ಮಾಡಕ ಟೂರ್ನಿಮೆಂಟ್ ನಡೆಸಬೇಕಾದ್ರೆ ನೀನೇ ಇರ್ಬೇಕು ಅಂತಂದೇಳಿ ಕಂಚಿನ ಪತ್ರದಾಗ ಹಿರಿಯರು ಪೂರ್ವಜ ಕಾಲದಾಗ ಬರ್ದಿಕ್ಬಿಟ್ಟಾರೆ ಅವ್ರನ್ನ ಅಂತಂದೇಳಿ ತಿಳ್ಕೊಂಡು ನಾನು ಹೊರಗಡೆ ಬಂದೆ.
ಬಿಟ್ಟಿದ್ದಾರೆ.
ಪ್ರತಿ ಕಣದಲ್ಲಿ ನೀನೇ ಇರ್ಬೇಕಪ್ಪ, ನೀನ್ ಬಿಟ್ರೆ ಯಾರು ಇರ್ಬಾರ್ದು ಅಂತ ಏನೋ ಹೇಳಿ ಸತ್ತಾರೇನೋ ನಮ್ಮ ಹಿರಿಯವರು.
ಹೌದೌದು
ಅದಕ್ಕೋಸ್ಕರ ಇವ್ರು ಮಾಡ್ತಾ ಇದಾರೆ ಬಿಡು, ಇವ್ರು ಗೌರ್ಮೆಂಟ್ ಇಂದ ಇವ್ರು ನೇಮಕ ಮಾಡಿಬಿಟ್ಟಾರೆ ಅಂತ ತಿಳ್ಕೊಂಡು ನಾನು ಹೊರಗಡೆ ಬಂದೆ. ನಾನು ಅನ್ನನೇ ತಿನ್ನೋದು, ಅದಕ್ಕೋಸ್ಕರ ನಾನು ಅರ್ಥ ಮಾಡ್ಕೊಂಡೆ. ನಾನು ಈಗ ಕಣ ಈಗೂ ಅವತ್ತು ಒಳಗೆ ಹೋಗಲ್ಲ ಕಣದೊಳಗೆ.
ಹೌದು.
ಆ ತರ ಇನ್ನೊಬ್ರಿಗೆ ಮಾಡಬೇಡ್ರಿ ಅಂತ ಹೇಳೋದು. ಕೆಲವೊಬ್ರು ತೋರ್ಸ್ಕೋಬೇಕಂತಂದು ಕಣದೊಳಗೆ ಇರಲ್ಲ, ಅವರು ಇದಾರೆ. ಮೂಕ ಪ್ರಾಣಿ ಉಡ್ಡಿ ಓಡ್ ಬಂದು ಹೊಡಿಯೋ ಒಂದು ಕ್ರೇಜ್ ನೋಡಿ ಓಡೋಗಿ ಇಣಿಕ್ ನೋಡೋದು, ಕಣದೊಳಗೆ ಓಡೋದು ಮಾಡ್ತಾರೆ.
ನೋಡಕ್
ಅವ್ರು ತೋರ್ಸ್ಕೋಬೇಕು, ನನ್ನ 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 ಟಿ ಆರ್ ಪಿ ಹೆಚ್ಚಿಸ್ಕೋಬೇಕಂತ ನೀನು ಹೋಗಲ್ಲ ಅಂತವ್ರು ಇದಾರೆ ಬಹಳ ಜನ.
ಹಾ,
ಕ್ರೇಜಿಗೆ ನೋಡಕ್ ಹೋಗ್ತಾರೆ.
ಕ್ರೇಜಿ ಹೋಗ್ತಾರೆ, ಅವ್ರು ಇರ್ತಾರೆ, ಅಂತರಿಗೆಲ್ಲ ಬೈಬಾರ್ದು ಅಂತ ಹೇಳೋದು. ತಿಳುವಳಿಕೆ ಇದ್ದು ಗೊತ್ತಿದ್ದು ಹೋಗ್ಬಾರ್ದು, ಗೊತ್ತಿದ್ದು ತಿಳುವಳಿಕೆ ಇದ್ದು ಕಣದೊಳಗೆ ಹೋಗ್ಬಾರ್ದು.
ಹೌದು.
ನನ್ನ ಕುರಿ ಫೀಲ್ಡ್ ಕುರಿ ವಿಚಾರ ಕುರಿ ವಿಸಿಟ್ ಮಾಡಿರಿ ನೀವು ಅನ್ನೋಕ್ಕೋಸ್ಕರ ನೀವು ಇದ್ರ ಬಗ್ಗೆ ಹೇಳ್ತಾ ಇರೋದು. ನನ್ನ ಬಗ್ಗೆ ನಾನು ಯಾವ್ದೋ ನಾ ಒಂದ್ ಯಾವ್ದೋ ಡಾಗ್ ಇತ್ತು, ಅದು ಏನೋ ಒಂದ್ ದೊಡ್ಡ ಹೆಸರುವಾಸಿಯಾಗಿತ್ತು, ಅದ್ರದ್ದು ಅದ್ರ ಬಗ್ಗೆ ಅದ್ರ ಬಗ್ಗೆ ನಾನು ಮಾತಾಡ್ತಿದ್ದೆ. ಈ ಕುರಿ ವಿಚಾರ ಅಲ್ಲ, ಕುರಿ ಬಗ್ಗೆ ಮಾತಾಡ್ತಿರೋದು.
ಯಾವ್ಯಾವ ತರದ ರೋಗಗಳು ಬರ್ತಾವ್ರಿ?
ಮತ್ತೆ ಅದು ಕಾಲುಬಾಯಿ ನೀಲುಬಾಯಿ ಅಂತ ಬರುತ್ತೆ.
ಹಾ
ಆಮೇಲೆ ಈಗಿನ ಕುರಿಗಳು ಅವಾಗೆಲ್ಲ ಆತರ ಇದ್ದಿಲ್ಲ, ಮುಳ್ಳು ಬಿಡ್ತೈತಿ ಅಂತ ಹೇಳ್ತಾರೆ. ಈ ಕಡೆ ಸೈಡ್ ಇಲ್ಲೇನು ಜಾಯಿಂಟ್ ಬಿಟ್ಟಿರ್ತೈತಂತೆ, ಬ್ರೋಕನ್ ಆಗಿರ್ತೈತೆ ಅದು.
ಹಾ ಹಾ ಹಾ
ಹಂಗಾದಾಗ ಕುರಿಗಳು ಆಡಲ್ಲ. ನೀಲುಬಾಯಿ ಕಾಲುಬಾಯಿ ಎರಡು ಮಿಕ್ಸ್ ಬಂದ್ರೆ ಕುರಿ ಉಳಿಯಲ್ಲ ಉಳಿಯಲ್ಲ.
ಹೌದ್ರಾ?
ನೀಲುಬಾಯಿ ಕಾಲುಬಾಯಿ ಬಂದಾಗ ನಾನು ಕುರಿನ ಉಳಿಸ್ಕೊಂಡಿದ್ದೆ. ನಂದೇ ಕುರಿನ ಇತ್ತು, ನಂದೇ ಕುರಿ ಓಲ್ಡ್ ಭೀಮಾ ಅಂತಿತ್ತು.
ಆ ಟೈಮಲ್ಲೂ ಉಳಿಸ್ಕೊಂಡಿರಿ.
ಆ ಟೈಪ್
ಅದು ಬಾಯಲ್ಲೆಲ್ಲ ತಿಂದಿರೋಂತ ಒಳಗಡೆ ಕರ್ಸ ಅಂತಾರೆ, ಆ ಅದು ಅದನ್ನೆಲ್ಲ ಉದುರ್ಸೋದು ಮೂಗ್ನಲ್ಲಿ ಬಾಯಲ್ಲೆಲ್ಲ.
ಹಾ ಹಾ
ಅಂತದ್ನ ಸತಿಗೂ ಅದನ್ನ ನಾನು ಸತಿಗೂ ಆರಾಮ್ ಮಾಡಿಸಿ ಮಾರಿ ಮಾಡಿ ಕುರಿ ಕಣನ ಮಾಡೀನಿ.
ಇದು ಎರಡಲ್ಲೂ ನಾಲ್ಕಲ್ಲು ಆರಲ್ಲು ಎಂಟಲ್ಲು ಅಂತ ಹೇಳ್ತಾರಲ್ಲ, ಅದು ಯಾವ ತರ ಇದು ಹೆಂಗೆ ಅದು ಕಂಡುಹಿಡಿಯೋದು ಹೆಂಗೆ?
ಹ್ಮ್ ಎರಡಲ್ಲಿ ಬರೋ ಕುರಿ ಏನಂದ್ರೆ
ಕೆಲವೊಬ್ರಿಗೆ ಕುರಿ ಇರೋರ ಹತ್ರನು ನಾವು ಕೇಳಿದೀವಲ್ಲ, ಅವರಿಗೆ ನಮ್ಗೆ ಎಷ್ಟಲ್ಲಿದೆ ಅಂತಾನು ಕಂಡುಹಿಡಿಯಕ್ ಆಗಲ್ಲ ಅಂತಾನೆ ಹೇಳಿದ್ರು. ಅಂದ್ರೆ ಕುರಿಯವ್ರದ್ದು ವಿಡಿಯೋ ಮಾಡಿದಾಗ ಕೆಲವೊಂದ್ಸರಿ.
ಹಾ
ಹಾಗಾಗಿ ನಿಮಗೆ ಯಾವ ತರ ಗೊತ್ತಾಗುತ್ತೆ ಅದು?
ನಮ್ಮ ಅನುಭವದ ಪ್ರಕಾರ, ನನ್ನ ಅನುಭವದ ಪ್ರಕಾರ ನಮ್ಮ ಹಳಬ್ರೆಲ್ಲ ಆಡಿಸ್ಬೇಕಾದ್ರೆ ನಾವು ಹೊರಗಡೆ ಕುತ್ಕೊಂಡೆಲ್ಲ ನೋಡಿವಿ, ಅವ್ರು ಅಲ್ಲಿ ನೋಡೋದೆಲ್ಲ ನೋಡ್ತಿದ್ವಿ, ಅಬ್ಸರ್ವ್ ಮಾಡ್ತಿದ್ವಿ. ಕುರಿ ಎರಡಲ್ಲಿ ಬರೋದು ಯಾವಾಗ ಅಂದ್ರೆ ಹನ್ನೆರಡು ತಿಂಗಳು ಎರಡಲ್ಲಿ ಬರ್ತದೆ, ಎರಡಲ್ಲಿ ಬರ್ತದೆ. ಅದು ಏನೋ ಸ್ವಲ್ಪ ಸುಖ ಇಲ್ಲ, ಅದಕ್ಕೆ ಜಾಸ್ತಿ ಮೇಸಲ್ಲ ಅಂದ್ರೂ ಸುಖಕ್ಕೆ ಅಲ್ಲಿ ಕೆಡುತ್ತದೆ ಕುರಿ. ಸುಖ ಸುಖ ಇದ್ರೆ ಅಲ್ಲಿ ಕೆಡುತ್ತೈತಿ.
ಹ್ಮ್
ಅದು ಸುಖ ಕೆಲವೊಂದು ಕುರಿಗಳಿಗೆ ಇಲ್ಲ ಅಂದ್ರೆ ಕೆಲವೊಂದು ಕುರಿ ಎರಡರಿಂದ ಹದಿನೈದು ತಿಂಗಳು ಇರೋದು ನಾನು ನೋಡಿನಿ. ಈಗಿನ ಕೆಲವೊಂದು ಕುರಿಗಳು ಇನ್ನೊಂದು ನಿಲ್ಗುಂದ್ ಗಿಡ್ಡ ಅಂತ ಅಂದಿತ್ತು, ವಾಯುಪುತ್ರ ಸೈಲೆಂಟ್ ಕಿಲ್ಲ ನಿಲ್ಗುಂದ್ ಗಿಡ್ಡ ಅಂತ, ಚಿಮ್ಮನ್ ಕೆಟ್ಟೆ ಗಿಡ್ಡ ಅಂತ ಆ ಕಡೆ ಸೈಡ್ ಹೆಸರಾಗಿತ್ತು. ನಲವತ್ತೆಂಟನ ಕಣಾಗಿತ್ತು, ಅಲ್ಲ ನಲವತ್ತೆಂಟನ ಕಣಾಗಿತ್ತು. ಆ ಕುರಿಗೆ ಹದಿನೆಂಟು ತಿಂಗಳು ಅಲ್ಲಾಗಿತ್ತು, ಮರಿ ಕುರಿ ಆಗಿತ್ತು ಹದಿನೆಂಟು ತಿಂಗಳು.
ಅಲ್ಲ, ಮರಿ ಕುರಿ ಅಲ್ಲ.
ಅದ್ರ ಜೊತೆಗೆ ಆಡಿರೋಂಥ ಕುರಿಗಳು ಅದು ಮರಿ ಕುರಿಗೆ ಆಡ್ಬೇಕಾದ್ರೆ ಅದ್ರ ಜೊತೆಗೆ ಆಡಿರೋಂಥ ಕುರಿಗಳು ಆರಲ್ಲ ನಾಲ್ಕಲ್ಲ ಆಡೋದು ಆಡೋದು. ಅದು ಬಲ್ದಿರೋದಕ್ಕೆ ಯಾವ್ಯಾವ ಕುರಿಗಳು ಬಂದ್ರು ಅದು ಹೊಡೆದು ಸಾಯೋ ಬಲ್ತಿರೋದಕ್ಕೆ. ಈ ಮುಂಚೆ ಕುರಿಗಳು ಹನ್ನೆರಡು ತಿಂಗಳಿಗೆ ಅಲ್ಲಿ ಕೆಡವು, ಎರಡಲ್ಲಿಗೆ ಮರಿ ಕುರಿಯಿಂದ ಎರಡಲ್ಲಿ ಹನ್ನೆರಡು ಒಂದು ವರ್ಷಕ್ಕೆ ಬೇಡ ಒಂದ್ ಎರಡು ಮೂರು ತಿಂಗಳು, ಅಲ್ಲಿಂದ ಒಂದು ಆರು ತಿಂಗಳು ನಾಲ್ಕಲ್ಲು, ಅಲ್ಲಿಂದ ಒಂದು ಆರು ತಿಂಗಳು ಆರಲ್ಲು, ಅಲ್ಲಿಂದ ಒಂದು ಆರು ತಿಂಗಳು ಎಂಟಲ್ಲು, ಒಂದು ಅಲ್ಲಿಂದ ಹದಿನೆಂಟು ತಿಂಗಳಿಗೆ ಒಂದ್ ವರ್ಷಕ್ಕೆ ಎರಡಲ್ಲಿ ಬಂದು ಒಂದ್ ವರ್ಷಕ್ಕೆ ಒಂದ್ ವರ್ಷದ ಮೇಲೆ ಅದು ಮತ್ತೆ ನೆಕ್ಸ್ಟ್ ಹದಿನೆಂಟು ತಿಂಗಳಿಗೆ ಎಂಟಲ್ಲಿ ಬರೋ, ಎರಡೂವರೆ ವರ್ಷಕ್ಕೆ ಎರಡೂವರೆ ವರ್ಷ. ಈಗೆಲ್ಲ ಈಗೆಲ್ಲ ಕುರಿ ಅಂತಾರೆ, ಇದೇನಪ್ಪಾ ಈಗ ಒಂದ್ ವರ್ಷ ಕೆಳಗಡೆ ಮರಿ ಕುರಿ ಆಡಿತ್ತು, ಇನ್ನೂ ಮರಿ ಕುರಿ ಅಂತಾರೆ. ಅದೇನ್ರಿ ಅದೆಲ್ಲ ಉಲ್ಟಾ ಕಾಲ, ಆತರ ಇದ್ದಿಲ್ಲ ಮುಂಚೆ.
ಈಗ ಒಂದು ಕುರಿಗೆ ಎಷ್ಟು ಆಯಸ್ಸು ಇರ್ಬೋದು ನಿಮಗೆ ಗೊತ್ತಿರ?
ಒಂದು ಕುರಿಗೆ ಆಯುಸ್ಸು ಹತ್ತರಿಂದ ಹನ್ನೆರಡು ವರ್ಷ, ಹನ್ನೆರಡು ವರ್ಷ ಬೇಡ ಹದಿನೈದು ವರ್ಷನೇ ಇರ್ತೈತಿ.
ಹತ್ತರಿಂದ ಹನ್ನೆರಡು ವರ್ಷ. ಹಾ,
ಅದಕ್ಕೆ ಯಾವುದೇ ತರದ ಕಾಯಿಲೆ ಬರ್ಲಿದಂಗೆ ನೋಡ್ಕೋಬೇಕು, ಬರ್ಲಿದಂಗೆ ನೋಡ್ಕೊಂಡ್ರೆ ಅದಕ್ಕೆ ಫ್ಯೂಚರ್ ಚೆನ್ನಾಗಿರ್ತದೆ.
ಕಾಯಿಲೆ ಬರ್ದ ತರ ನೋಡಿ.
ಬೆಳ್ಳುಳ್ಳಿ ಕಾಳಿ ಮೇಲೆ ನೆಕ್ಸ್ಟ್ ಹಾಕಂದ್ರೆ ನಾವು ಹಾಕಕ್ ರೆಡಿ ಇದ್ದೇವೆ. ಯಾವ ಕುರಿ ಮೇಲೆ ಏನ್ ಏನ್ ಭಯ ಇಲ್ಲ. ಯಾವ್ದೋ ಒಂದು ಕುರಿ ಮಾತು ನನ್ ಕುರಿ ಮೇಲೆ ಸೋಲೋದೇನಾರ ಅವ್ರದ್ದು ಅದು ಗೊತ್ತು ಅಂದ್ರೆ ಸೋಲ್ತು, ಹಂಗಂತ ಅವ್ರು ನನ್ನ ಜೊತೆ ಜಗಳ ಮಾಡಬಾರ್ದು.
ಯಾವ ಕುರಿ ಮೇಲೆ ನಮಗೇನ್ ಭಯ ಇಲ್ಲ. ಆ ಕುರಿ ಮೇಲೆ ನಮ್ ಕುರಿ ಮೇಲೆ ಇನ್ನೊಬ್ರಿಗೆ ದ್ವೇಷ ಇರಬಾರ್ದು.
ಯಾಕಂದ್ರೆ ನಾನು ಕರೆಕ್ಟಾಗಿ ಒಡ್ಡಿ ಬಿಡ್ಬೇಕು. ಸುಮ್ನೆ ಅಡ್ವಾನ್ಸ್ ಬಿಟ್ಟು ಓಡಿಸಿದೆ, ಮೈ ಮೇಲೆ ದುಗ್ಗು ಓಡಿಸಿದೆ, ಆತರ ಬಾಳ ಮಾಡ್ತಾರ. ಆತರ ಇಲ್ಲ, ಅವ್ರ ಸತಿ ಖುಷಿಯಾಗಿರ್ಬೇಕು.
ಈ ಕುರಿ ಹೊಡೆಯ ದಮ್ಮಿದ್ರೆ ಈ ಕುರಿ ಹೊಡಿತಾವ, ಆ ಕುರಿ ಹೊಡೆಯ ದಮ್ಮಿದ್ರೆ ಆ ಕುರಿ ಹೊಡಿತಾವ.
ಇನ್ನೊಂದು
ಈಗ ಅದೇ ಕುರಿನೇ ದೊಡ್ಡ ಫೈಟ್ರು, ಇದೇ ಕುರಿನೇ ಫೈಟ್ರು, ನಾವ್ ತಪ್ಪು. ಕುರಿ ಶಕ್ತಿ ಇದ್ರೆ ಕುರಿ ಹೊಡಿತಾವ, ಇಲ್ಲಾಂದ್ರೆ ಇಲ್ಲ.
bellodi ಕಾಳಿನೇ ಇದು ಕೊಡಿದ್ರೆ ಖುಷಿನೇ.
ಇದೇ ಅದು ಕುಡಿದ್ರೆ ನಮಗೆ ಖುಷಿನೇ.
ಯಾವ್ದು?
ಹಾ ಹಾ ಇದೆ ಯಾಕೆ ಕುರಿ ನೋಡಿ, ಯಾಕಂದ್ರೆ ಅದು ಯಾಕಂದ್ರೆ ನಾನು ಸಾಕಿರ್ತೀನಿ ಕುರಿ ಅಂದ್ರೆ bellodi ಕಾಳಿ ಹೆಸರು ರಾಶಿ ಆಗತ್ತೆ ಅಂದ್ರೂ
ನಾವು ಖುಷಿ ಪಡ್ತೀವಿ. ಯಾ ಕುರಿ ನಮ್ ಕುರಿ ಸೋತ್ರು
ಖುಷಿ ನಮ್ ಭಾಗದಾಗ
ಅದಕ್ಕೆ ಹೊಡಿತು ಅನ್ನೋ ಖುಷಿ. ಹೊಡೆದ್ರೆ ಅದ್ರ ಮೇಲೆ ಸೋಲ್ತಾ ನನ್ ಕುರಿಕಿನ್ನ ದೊಡ್ಡದದು,
ಹೊಡೆದ್
ದೊಡ್ಡ ಕುರಿ ಮೇಲೆ ಸೋಲ್ತಂದ್ರೆ ಖುಷಿ.
ಹೊಡಿಲಿ ಬಿಡು, ಏನಾಯ್ತು ಅದಕ್ಕೆ ಇನ್ನೊಂದು ಯಾಕೆ ಕುರಿ ಹೊಡ್ಸಕ್ ತರದು? ನನ್ ಮೇಲೆ ನನ್ ನನಗೆ ದಮ್ಮಿದ್ರೆ ನಾ ತರ್ತೇನೆ, ಅದಕ್ಕೆ ಹೊಡಸ್ಬೇಕಂದ್ರೆ ಜಿದ್ದಿಗೆ ತರಲ್ಲ,
ಹೌದೌದೌದೌದು.
ಸಿದ್ದು ಮಾಡಲ್ಲ.
ಜಿದ್ದಿಗ್ ತರಲ್ಲ.
ಜಿದ್ದಿ ನನ್ ನನಗ್ ಬೇಡ ಅದು.
ಆಡ್ಸ್ಬೇಕು, ನಮ್ ಕುರಿ ಆಡ್ಬೇಕನ್ನ ಅಷ್ಟೇ ಆಗಿರ್ಬೇಕು.
ಆಟ ಆಟವಾಗಿರ್ಬೇಕು, ಇದೇನಂತಾರಲ್ಲ ಮನ್ಸದ ಗೂಟ ಆಗಿರ್ಬೇಕಂತಲ್ಲ, ಆತರ ಮಾಡೋದಲ್ಲ.
ದ್ವೇಷ ಇರ ದ್ವೇಷ ಗಳಿಸಲ್ಲ ಆ ತರ ಎಲ್ಲ.
ಇವರು ನಮ್ಮ ಅಣ್ಣರ್ರಿ, ನಮ್ಮ ದೊಡ್ಡಪ್ಪರ ಮಗ. ನಾವು ಎಲ್ಲೇ ಕುರಿಗಳನ್ನ ಇವರಿಗೆಲ್ಲ ಇದು ಕುರಿದ ಅಷ್ಟು ಐಡಿಯಾ ಇಲ್ಲ, ನಾವೆಲ್ಲೇ ಟೂರ್ನಿಮೆಂಟ್ ಹಾಕಿದ್ರು ನಮ್ಮ ಜೊತೆಗೆ ಯಾವಾಗಲೂ ನಮ್ಮ ಸಪೋರ್ಟ್ ನಮ್ಮ ಸಪೋರ್ಟ್ ಯಾವಾಗ್ಲೂ.
ಹ್ಮ್
ನಮ್ಮ ಕುರಿ ಎಲ್ಲೋದ್ರು ನಮ್ಮ ಇನ್ನೊಬ್ರು ನಮ್ಮ ಚಿಕ್ಕಪ್ಪರು ಇದಾರೆ, ಅವರು ಇವರು ಎಲ್ಲ ಬಹಳ ಜೊತೆ. ನಾವು ನಮಗೇನು ಬಹಳ ದೊಡ್ಡವರು, ಯಾವಾಗಲೂ ಫ್ರೆಂಡ್ ತರ ಇದೀವಿ ನಾವು. ಪ್ರಶಾಂತ್ ಪ್ರಶಾಂತ್ ಅಂತ.
ಬ್ರದರ್, ಇವಾಗ ಚಿಕ್ಕ ಮಕ್ಕಳಿಗೆಲ್ಲ ದೃಷ್ಟಿ ಆಗುತ್ತೆ ಅಂತ ಹೇಳಿ ಕುರಿ ಉಣ್ಣೆ ಕಟ್ತಾರೆ, ಕುರಿ ಉಣ್ಣೆದ ಕೈಗೆ ಇದು ಮಾಡಿ ಕಟ್ತಾರೆ.
ಹಾ
ಬಟ್ ಇಷ್ಟೊಂದು ಕೈ ಕರ್ಗಿರುತ್ತಲ್ಲ ಇದು ಕುರಿ, ಇದಕ್ ದೃಷ್ಟಿ ಆಗಲ್ವಾ?
ಹಾ ದೃಷ್ಟಿ ಆಗುತ್ತೆ, ದೃಷ್ಟಿ ಆಗುತ್ತೆ ಇದು.
ಆಗುತ್ತಾ ಅಥವಾ ಆಗಲ್ವಾ? ಇದಕ್ಕೂ ಆಗತ್ತೆ.
ಇದು ಇದು ಇರೋ ಎತ್ತರ ಉದ್ದ ಬೇಸಿಗೆ ಸಂದರ್ಭ ದೃಷ್ಟಿ ಆಗುತ್ತೆ. ಇದು ಇದು ಇರೋ ಎತ್ತರ ಉದ್ದಕ್ಕೆ ಎಲ್ಲಾ ಕುರಿಗಳು ದೃಷ್ಟಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಕರಿಮರಿಗಳು ಇನ್ನೂ ಹೆಚ್ಚಾಗುತ್ತೆ, ಇನ್ನೂ ಹೆಚ್ಚಾಗುತ್ತೆ.
ಕರಿ ಮರಿಗೆ ಹೆಚ್ಚಾಗತ್ತೆ ಅಲ್ಲ, ಈ ಬೆಳ್ಳಗಿದ್ರೆ ಚಂದ ಇದ್ರೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಂಗಾಗಿ.
ಹ್ಮ್ ಹಾ ಆಮೇಲೆ ಅದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಏನೋ ಒಂದು ಬಟ್ಟಿನೋ, ಆಮೇಲೆ ಗೇರ್ ಬೀಜನೋ, ಆಮೇಲೆ ಅದ್ರ ಏನಾರ ಕಲರ್ ಈ ಪೇಂಟ್ ಮೇಲಾದ್ರು ಹೋಗ್ಲಿ, ಅದ್ರ ದೃಷ್ಟಿ ಕೊಂಬಿಗೆ ಪೇಂಟ್ ಮೇಲೆ ಹೋಗ್ಲಿ, ಇಲ್ಲ ಶಾಲ್ ಹಾಕ್ತಿವಿ ಅದ್ರ ಮೇಲೆ ಕಾಣ್ಲಿ, ಹಾ ಅದ್ರ ಮೇಲೆ ಕಾಣ್ಲಿ ಅಂತ ದೃಷ್ಟಿ ಅದ್ರ ಮೇಲೆ ಹೋಗ್ಲಿ ಅಂತಂದ್ರೆ.
ಹಾ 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 ಹೌದೌದೌದೌದೌದೌದು, ಶಾಲ್ ಹಾಕಿದ್ರೆ ಅದ್ರ ಮೇಲೆ ಕಾಣ್ಲಿ, ಒಟ್ಟು ದೃಷ್ಟಿ ಬೇರೆದ್ರ ಮೇಲೆ ಬೀಳಿ ಅಂತ ಹೇಳಿ.
ಹಾ ಬಹಳ ಟೈಮ್ ಆಗೈತೆ ಇದು.
ಇದಕ್ಕೆ ಯಾವಾಗಾರ ಆಗಿದೆನಾ?
ವಾಕಿ ಓದ್ಸತಿ ಒಮ್ಮೆ ನಾನು ಮನೆಯಲ್ಲೇ ದೃಷ್ಟಿ ತೆಗೆದೆ ಮೇಲೆ ಕರ ಮೇಲ್ಗಡೆ ಕರ್ಕೊಂಬರೋದು.
ಬಹಳ ಟೈಮ್ ಆಯ್ತು ದೃಷ್ಟಿ ತೆಗಿಸ್ತೀರಿ. ಸ್ನೇಹಿತರೆ, ಇದುವರೆಗೂ ಒಂದು ಕುರಿ ಬಗ್ಗೆ ಇನ್ಫಾರ್ಮೇಶನ್ ನನಗೂ ಅಷ್ಟು ತುಂಬಾ ಗೊತ್ತಿದ್ದಿಲ್ಲ. ಪ್ರಥಮ ಬಾರಿಗೆ ನಮ್ಮ ನಿತಿನ್ ಬ್ರದರ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಕುರಿ ಬಗ್ಗೆ, ಅಂದ್ರೆ ಕಣದಲ್ಲಿ ಯಾವ ತರ ಆಡುತ್ತೆ, ಲಾಸ್ಟ್ ಅಂದ್ರೆ ಇವರು ಪಿತ್ರಾರ್ಜಿತವಾಗಿ ಯಾವ ತರ ಎಲ್ಲ ಬಂದಿದ್ರು, ಇದು ಒಂದು ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅವರು ಕೂಡ ಇಷ್ಟೊಂದು ಟೈಮ್ ಪೇಷನ್ಸ್ ಇಂದ ನಮಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ thanks ಹೇಳ್ತಾ ಇನ್ನೊಂದ್ ಏನಂತ ಹೇಳಿದ್ರೆ, ಕುರಿ ಏನಾದ್ರೂ ಈ ತರದ ಕಣದಲ್ಲಿ ಆಡೋಕೆ ನಿಮಗೆ ಕುರಿಗಳು ಏನಾದ್ರು ಬೇಕು ಅಂತ ಹೇಳಿದ್ರೆ ನಮ್ಮ ನಿತಿನ್ ಬ್ರದರ್ ಅವ್ರು ಸಿಗ್ತಾರೆ, ಅವ್ರನ್ನು ಕೂಡ ಕಾಂಟ್ಯಾಕ್ಟ್ ಮಾಡೋಣ, ಕೇಳ್ಬಿಡೋಣ ಬನ್ನಿ.
ಆಫ್ ಮಾಡ್ಲಿ.
ಬ್ರದರ್, ಈ ತರ ಏನಾದ್ರು ಒಂದ್ ಕುರಿ ಬೇಕಾದ್ರೆ ಕೊಡಿಸ್ತೀರಾ ನೀವು, ಏನಾದ್ರು ಒಂದ್ ಗೈಡ್ ಮಾಡ್ತೀರಾ ಅಂತ ಹೇಳಿ?
ಹ್ಮ್ ಹ್ಮ್ ಕೊಡಿಸ್ತೀನಿ ಕೊಡಿಸ್ತೀನಿ. ಆದ್ರೆ ನಾನು ಕಡಿಮೆ ರೇಟಿಗೆ ಕುರಿ ಕೊಡ್ಸೋದು.
ಹ್ಮ್ ಹ್ಮ್
ಜಾಸ್ತಿ ರೇಟಿಗೆ ಯಾವ್ದೋ ಒಂದು ಕಣ ಆಗೈತೆ ಅಂತೆ, ಅದ್ ಅಲ್ಲಿ ತರನ ಅಲ್ಲಿ ಬಾರೋ ಒಂದೂವರೆ ಲಕ್ಷ ಹೇಳ್ತಾರಂತೆ, ಎರಡು ಲಕ್ಷ ಹೇಳ್ತಾರಂತೆ, ಆ ಥರ ಕುರಿ ನಾನು ಕೊಡ್ಸಲ್ಲ.
ಹಾ ಕಣ ಗಿಣ ಬೇಡ ಏನ್ ಬೇಡ. ಹಾ ಹಾ
ಯಾರೇ ಒಂದ್ ದೊಡ್ಡ ಸಾಹುಕಾರ ಬಂದು ನನ್ನ ಬಗ್ಗೆ ಗೊತ್ತಿದ್ದು ಅವ್ನು ಅಕಸ್ಮಾತ್ ಬಂದೆ ಅಂದ್ರೆ ನಾನು ಕಡಿಮೆ ರೇಟಿಗೆ ಕುರಿ ಕೊಡ್ಸೋದು.
ಹ್ಮ್ ಕಡಿಮೆ ರೇಟಿಗೆ ಕೊಡಿಸ್ತೀರಿ.
ನಾನು ಇದನ್ನ ತಂದ್ರೆ ಎಪ್ಪತ್ತು ಸಾವಿರ ನನಗೆ ನನಗೆ ನಾನೇ ಇದೇ ಜಾಸ್ತಿ ಅಂತ ನಾನು ಮರಿ ಕುರಿಗೆ ಇದೇ ಜಾಸ್ತಿ ಅಂತ ನಾನು.
ನಿಮಗೆ ಇದೇ ಜಾಸ್ತಿ, ಬೇರೆಯವ್ರಿಗೆ ಇದು ಕಡಿಮೆನೆ
ಹಾ ಬೇರೆ ಇದು ಕಡಿಮೆನೆ, ಎರಡು ಲಕ್ಷ ಮೂರು ಲಕ್ಷ ಕಟ್ಟಾಗ ಬಹಳ ಜನ ಕುರಿ ಕುರಿಯರಿದ್ದಾರೆ. ಆದ್ರೆ ನಾನು ಕುರಿಗಳು ಕೊಡ್ಸಲ್ಲ ದೊಡ್ಡ ರೊಕ್ಕಕ್ಕೆ, ಕಡಿಮೆ ರೇಟಿಗೆ.
ಕೊಡ್ಸಲ್ಲ.
ಆಮೇಲೆ ಇನ್ನೊಂದು ಎರಡರಿಂದ ಮೂರು ರೌಂಡ್ ಆಡಿರೋಂಥ ಕುರಿ, ಆಮೇಲೆ ಕಣದಲ್ಲೇ ಬಹಳ ಹೊಡ್ತಾ ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಕುರಿಗೆ ಏನಾದ್ರೂ ನೋವು ಇರುತ್ತೆ, ಒಳಗಡೆ ಪೇನ್ ಇರ್ತದೆ, ಅವ್ರಿಗೆ ಅವ್ರಿಗೆ ಕೆಲವೊಂದು ಒಬ್ರಿಗೆ ಗೊತ್ತಿರಲ್ಲ ಏನು, ಆದ್ರೆ ನಮ್ ನೋಡತ್ ನಮಗೆ ಗೊತ್ತಾಗುತ್ತೆ.
ಹೌದೌದೌದೌದು, ಗೊತ್ತಿರಲ್ಲ ಅವ್ರಿಗೆ.
ಅದನ್ನೇನೋ ಕೊಡ್ತಾರೇನ, ಅದನ್ನ ನಾನೇನಾದ್ರೂ ಮಾಡಿ ಆಡಿಸ್ಬೋದೇನ, ಆಡ್ಸಿ ತೋರ್ಸೋಣ, ಆಡ್ಸಿ ತಗೊಂಬಂದ್ ಲಾಭ ಮಾಡೋಣಂತಲ್ಲ, ಆಡ್ಸಿ ತೋರ್ಸೋಣ.
ಹ್ಮ್ ಹಾ ಹೌದೌದು,
ಹಾ ನಾನು ಲಾಭ ಮಾಡ್ಬೇಕು, ಅವ್ರು ಅವ್ರ ಕಡೆ ಆಡ್ಲಿಲ್ಲ ಜಲ್ದಿ ಗಡಗಡ ಹೋಗಿ ಕಡಿಮೆ ರೇಟಿಗೆ ಸಿಕ್ಬಿಡ್ತು ತಗೊಂಬಂದ್ ಮಾರಿಬಿಡೋಣ ಅಂದ್ರೆ ನನಗೆ ಬೇಡ, ನನಗೆ ಬೇಡ, ನಾನು ಇರೋ ದುಡಿಮೆ ಸಾಕು ನನಗೆ.
ಹಂಗಾದ್ರೆ ಕೊಡಿಸ್ತೀರಾ ಅಂತ
ನಾನು ಕೊಡಿಸ್ತೇನೆ, ಕುರಿಗಳು ಕೊಡಿಸ್ತೀನಿ. ಅದೇ ಒಳ್ಳೊಳ್ಳೆ ಮರಿಗಳು ಬೇಕಾದ್ರೆ ಜೋಳ ಮರಿಗಳು ಅಂತ ಬರ್ತವೆ ಕುರಿ ಎಣ್ಣೆಲೆ. ಆ ಬಲ್ಕ್ ಕ್ವಾಲಿಟಿ ಅಂದ್ರೆ ಆ ಕುರಿಗಳು, ಆ ಜೋಳ ಮರಿಗಳು ಅಲ್ಲೇ ತಗೊಂಬರ್ಬೇಕು ಕಡಿಮೆ ರೇಟಿಗೆ.
ಅಲ್ಲೇ ತಗೊಂಡ್ಬರ್ಬೇಕು.
ಹೊಸ್ದಾಗಿ ಕುರಿಗಳು ಕಟ್ಬೇಕಾದ್ರೆ ನಾನು ಬಹಳ ಜನ ಹೇಳ್ತೀನಿ, ಜಾಸ್ತಿ ಬಂಡವಾಳ ಹಾಕ್ಬೇಡ್ರಪ್ಪ, ಅತಿ
ಜವಾರಿ ಆದ್ರೆ ನೀವು ಕೊಡಿಸ್ತೀರಿ.
ಜವಾರಿ ಎಳೆಗಾಯಿ ಮೂಳಿ.
ಆಮೇಲೆ ಜಾಸ್ತಿ ಬಂಡವಾಳ ಹಾಕ್ಬಿಡ್ರಿ, ಆಮೇಲೆ ಪಾರ್ಟ್ನರ್ ಕುರಿಗಳನ್ನ ತರಬೇಡ್ರಿ, ಆದ್ರೂ ಒಬ್ಬರು ಇಬ್ರು ಪಾರ್ಟ್ನರ್ ಆಗ್ರಿ, ಅತಿ ಕ್ಲೋಸ್ ಜೀವಕ್ ಜೀವ ಕೊಡೋ ಸ್ನೇಹಿತ ಇದ್ರೆ.
ಹ್ಮ್ ಹಾ
ಸುಮ್ನೆ ನಾಲ್ಕು ಐದು ಆರು ಜನ ಪಾರ್ಟ್ನರ್ ತರೋದು ಟೂರ್ನಿಮೆಂಟ್ನಾಗೆಲ್ಲ ಹೊಡೆದ್ರೆ ನಾನು ನೋಡಿನಿ. ಇಲ್ಲಿ ಅಗಸ್ತ್ಯ ಅಂತ ಒಂದು ಕುರಿ ಇತ್ತು, ಆ ಕುರಿ ಒಂದು ಲಕ್ಷದ ಐವತ್ತು ಸಾವಿರ ವ್ಯಾಪಾರ ಆಗಿತ್ತು. ಪಾರ್ಟ್ನರ್ ಆಗಿ ತಗೊಂಬಂದು ಜಗಳ ಮಾಡಿದ್ರು, ಕುರಿ ಕ್ಯಾನ್ಸಲ್ ಆಯ್ತು.
ಹಾ
ಯಾರೋ ಒಬ್ರು ಏನೋ ಮಾಡಿ ಅಲ್ಲಿಂದನ ಫಾಲ್ಟ್ ಮಾಡಿ ಕುರಿನ ಕುರಿ ನಾನು ಇಪ್ಪತ್ನಾಲ್ಕು ಸಾವಿರಕ್ಕೆ ತಂದೆ. ನಾನು ಐವತ್ತು ಸಾವಿರ ಅರವತ್ತು ಸಾವಿರ ಕೊಟ್ಟು ತಂದಿಲ್ಲ, ಇಪ್ಪತ್ನಾಲ್ಕು ಸಾವಿರ ಕೊಟ್ಟು ತಂದೆ.
ಅದೇ ಕುರಿನ ಒಂದ್ ಹಾ
ಇಪ್ಪತ್ನಾಲ್ಕು ಸಾವಿರ ಕೊಟ್ಟು ತಂದಾಗ ನಾಲ್ಕಲ್ಲಾಗಿತ್ತದು, ನಾಲ್ಕಲ್ಲ ಆಡಬೇಕು. ಆರಲ್ಲಿ ಎಂಟಲ್ಲಿ ಅಲ್ಲ ಎರಡು ಅಲ್ಲ ಮುರಿದಿದ್ರು ಮುರಿದಿದ್ರು ಅದಕ್ಕೆ ಹೊಡೆದು ಪಡೆದು ಏನೋ ಮಾಡಿ ಮುರಿದಿದ್ರು ಒಂದ್ ಸೈಡ್ ಎಲ್ಲ.
ಹ್ಮ್
ಆ ಹಲ್ಲು ಹುಟ್ಟಬೇಕಲ್ಲ, ಆ ಟೈಮಿಂಗ್ ಬರ್ಬೇಕು. ಆ ಆ ಏಜ್ ಬಂದಾಗ ಅಲ್ಲಿ ಹುಟ್ಟೋದು. ಆ ಉದುರಿರೋ ಹಲ್ಲು ಅವು ಆಲ್ರೆಡಿ ಬೇರೆ ಸಮೇತ ಉದುರಿದ್ರೆ ಹುಟ್ಟಿದ್ದು, ಅದು ಮುರಿದಿರೋ ಹಲ್ಲು ಮುರಿದು ಬಿಟ್ಟಾರೆ.
ಹೌದೌದೌದು.
ಅದು ಟೂರ್ನಿಮೆಂಟ್ ಆಡ್ಸಕ್ ಹೋದ್ರೆ ಎಂಟಲ್ಲಿ ಅಂತಾರೆ, ಆಡ್ಸಕ್ ಬರಲ್ಲ. ಅದಕ್ಕೋಸ್ಕರ ನಾನು ಅಲ್ಲಿಂದ ತಗೊಂಬಂದು ಒಂದು ವರ್ಷಕ್ಕೆ ಅದು ಎಂಟಲ್ಲಿಗೆ ಟೂರ್ನಿಮೆಂಟ್ ಹಾಕಿದೆ. ನಾನು ಅನ್ನೋ ಕುರಿಗಳಿಗೆ ಎಲ್ಲೋ ಕೊಡ್ದು ಕುರಿ ಸೆಮಿಫೈನಲ್ ತನಕ ಬಂತು.
ಹಾ
ಹಾ, ಅದು ಅದೇ ಕುರಿನೇ ಆ ಹೈದರಾಬಾದ್ ರಾಹುಲ್ ಅಂತ ಇದ್ದಾನೆ, ನಮ್ಮ ಬ್ರದರ್ ಅನಿಲ್ ಅಂತ ಇದ್ದಾರೆ, ಅವರೇ ಅವರು ನಾವು ಜೊತೆಗೆ ಕೆಲಸ ಮಾಡೋದು, ನಮ್ಮ ಮನೆ ನಮ್ಮ ಮನೆ ಹುಡುಗನೇ, ಅವರೇ ಮಾರಿಸಿದ್ರು.
ಸೆಮಿಫೈನಲ್ ವರೆಗೂ ತಗೊಂಡ್ ಹಾ
ಒಂದ್ ಲಕ್ಷ ಹತ್ತೊಂಬತ್ತು ಸಾವಿರಕ್ಕೆ ಮಾರಿದೆ ನಾನು. ಒಂದ್ ಲಕ್ಷ ಹತ್ತೊಂಬತ್ತು ಸಾವಿರ ಇಪ್ಪತ್ನಾಲ್ಕು ಸಾವಿರ ನಮ್ಮ ಫ್ರೆಂಡೇ ಹುಡುಗರೇ ಕೊಡಿಸಿದ್ರು, ನಾಗರಾಜ್ ಅಂತಂದು, ಪ್ರವೀಣ್ ನಾಗರಾಜ್ ಅಂತಂದು, ಇವರೆಲ್ಲ ಸೇರೆ ಕೊಡ್ಸಿದ್ರು.
ಒಂದ್ ಲಕ್ಷ ತೊಂಬತ್ತು ಸಾವಿರ. ನೀವು ತಂದದ್ದು ಇಪ್ಪತ್ನಾಲ್ಕು ಸಾವಿರ. ಹಾ
ಅದು ಅದು ಇಪ್ಪತ್ನಾಲ್ಕು ಸಾವಿರ ಕೊಡ್ಸಿದ್ರು.
ಹೌದು,
ಅದು ಯಾರೋ ಯಾಕಂದ್ರೆ ನಾವು ತಗೊಂಬಂದು ಯಾರೋ ಕಾಯ ಅಂತ ಪೇಷನ್ಸ್ ಇದ್ದಿಲ್ಲ. ಅದು ಎಲ್ಲರೂ ಎಂಟಲ್ಲಿ ಆಡಿಸ್ಬೇಕು, ಅದು ಎಂಟಲ್ಲಿ ಆಡಿಸಿದ್ರೆ ಆಡಲ್ಲ ಕುರಿ. ನಾಲ್ಕು ಏಜ್ ಏಜ್ ಅಲ್ಲೆಲ್ಲ ಮುರಿದಿದ್ರು ಅದನ್ನ, ಅಲ್ಲೆಲ್ಲ ಮುರಿದ್ರು.
ಆಡಲ್ಲ. ಹೌದು.
ಆ ಥರ ಎಲ್ಲ ಮಾಡಬೇಡ್ರಿ. ಇನ್ನೊಂದು ಕುರಿಗಳು ಕುರಿಗಳಿಗೆ ಗೆದ್ದಿರೋಂಥ ಕುರಿಗಳಿಗೆ ಸಪೋರ್ಟ್ ಮಾಡ್ರಿ ಒಳ್ಳೆ ರೀತಿ ನೀತಿಯಿಂದ. ಆಮೇಲೆ ಯಾವ್ದೋ ಗೆಲ್ತು ಅಂತಂದು ಅದ್ರ ಕೆಡ್ಸೋದು, ಬೇಕಂದ್ರೆ ಟೂರ್ನಿಮೆಂಟ್ ಒಳಗೆ ದೊಡ್ಡ ದೊಡ್ಡ ಕುರಿಗಳನ್ನ ಹಾಕೋದು, ಅದನ್ನ ಈ ಫಸ್ಟ್ ಇಯರ್ ಒಂದೇ ಓಡಿಸ್ಬಿಡ್ಬೇಕಪ್ಪ.
ಹ್ಮ್ ಹೌದು,
ಹಾ, ನನ್ ಕಣಕ್ ಬರ್ತೀಯಾ ತಡಿಯ, ಈ ಮೊನ್ನೆ ಕಣ ಮಾಡಿಯಲ್ಲ ನನ್ ಕಣಕ್ ಬರ್ತೀಯಲ್ಲ ನಾನು ನೋಡ್ಕೊಂತೀನಿ ಬಾ ಅನ್ನೋದು, ಅವೆಲ್ಲ ಮಾಡ್ಬೇಡ್ರಿ. ನಂದು ಪರ್ಸನಲ್ ಇತ್ತಂದ್ರೆ ನಾವು ಪರ್ಸನಲ್ ಮಾಡ್ಕೊಂತ ಮೂಕ್ ಪ್ರಾಣಿಗಳೇ ಮಾಡೋದ್ ಬೇಡ.
ಪರ್ಸನಲ್ ಆಗಿ ಇಟ್ಕೊಂಡ್ರಿ, ತುಂಬಾ ಒಳ್ಳೆ.
ಬೇಕಂದ್ರೆ ದೊಡ್ಡ ದೊಡ್ಡ ಕುರಿಗಳನ್ನ ಹಾಕೋದು ಬೇಕಂತಾನೆ ಅದು ಚೀಟಿ ಮುಖಾಂತರ ದೊಡ್ಡ ಕುರಿನೇ ಬೀಳಿ, ಬಟ್ ಚೀಟಿ ಹಿಡ್ದು ಹಾಕ್ಬೇಡ್ರಿ.
ಹಾ
ಯಾರು ಹಾಕಿರೋದ್ ನಾನು ನೋಡಿಲ್ಲ, ಯಾರು ಹಾಕಿರೋದ್ ನೋಡಿಲ್ಲ.
ಅವರೇ ಬೇಕು ಅಂತಾನೆ ಚೀಟಿ ಹಿಡ್ದು ಹಾಕ್ತಾರೆ.
ನಮ್ ದಾವಣಗೆರೆ ಬಹಳ ಜನ ಒಳ್ಳೆಯರಿದ್ದಾರೆ. ಅಕಸ್ಮಾತ್ ಕೆಟ್ಟವ್ರು ಏನಿರ್ತಾರಲ್ಲ ಅವ್ರಿಗೆ ಹೇಳಿರೋದು. ಹಂಗಂತ ನಾನು ಕೆಟ್ಟವನಾಗಿ ಇನ್ನೊಬ್ರಿಗೆ ಹೇಳಕ್ಕಂತಂದು ನಾನು ಇದು ಮಾಡಲ್ಲ. ನಾವು ಒಳ್ಳೆರೆ ಒಳ್ಳೆ ರೀತಿ ನೀತಿ ನಿಯಮದಿಂದ ಇರೋಕ್ಕೋಸ್ಕರನೇ ನಾನು ಹೇಳ್ತಿರೋದು. ನಾನು ಇನ್ನೊಂದು ಕೆಟ್ಟದ್ ಮಾಡ್ಬಂದು ಇನ್ನೊಬ್ಬನಿಗೆ ಹೇಳಿದ್ರೆ ನನಗೆ ಆ ದೇವ್ರು ಬಿಡಲ್ಲ.
ನಿಜ ಬಿಡಲ್ಲ ಬಿಡ್ರಿ.
ನನಗೆ ಆ ಸಾಕ್ಷಿನೇ ಆ ತಾಯಿ ದುಗ್ಗಮ್ಮ. ದುಗ್ಗಮ್ಮ ಇಲ್ಲಿ ಹಜರತ್ ಸಾಹೇಬ್ ಕಲೆಕ್ಷನ್ ಸ್ವಾಮಿ ಐತಿ, ಈ ದೇವರಿಗೆ ನಾನು ಬಹಳ ನಡ್ಕೊಂತೀನಿ.
ಹ್ಮ್ ಅದರ
ಇದು ಈ ಮುಸ್ಲಿಮ್ಸ್ ದೇವರು ಆ ದೇವ್ರು ಈ ದೇವ್ರು ಅಂತಲ್ಲ ನಂದು. ಅದು ಆ ದೇವರಿಗೆ ಸರಿ ಭಯಾನಕ ನಡ್ಕೊಂತೀನಿ. ಆ ದೇವ್ರದ ಭಯ ಬಹಳ ಪವಾಡ ನಾನು ನೋಡೀನಿ. ಅದು ಆ ದೇವ್ರು ಇದೆ. ನಮ್ ನಮ್ದು ಅಂದ್ರೆ ನಮ್ದೆಲ್ಲ ನಮ್ ಹಿಂದೂ ಧರ್ಮ ಬಂಧು ಧರ್ಮ ನಮ್ಗೆಲ್ಲ ಬೇಡ. ಹೆಣ್ಣೊಂದು ಜಾತಿ ಗಂಡೊಂದು ಜಾತಿ, ಎಲ್ಲರ ಜೊತೆಗೆ ಸಹಪಾಠಿ ಒಳಗೆ ಎಲ್ಲರ ಜೊತೆ ಚೆನ್ನಾಗಿರ್ಬೇಕಷ್ಟೇ.
ನಾವು ಇರೋಣ.
ಬಿಸ್ನೆಸ್ ಆಗಿರ್ಬೋದು, ಒಂದು ಲೋಕ ರೂಢಿಯಲ್ಲಿ ಒಂದು ಹೋಟೆಲ್ಗೆ ಯಾವ್ದೋ ಒಂದು ಮಜಾ ಮಾಡಕ್ ಹೋಗಿರ್ಬೋದು, ಎಲ್ಲಾದ್ರೂ ಅಣ್ಣ ತಮ್ಮ ರೀತಿಗೆ ಇದ್ರೆ ನಾಲ್ಕೈದು ದಿನ ಬದುಕಕ್ಕೆ ಚಾನ್ಸ್.
ಹೌದು, ಇದ್ರೆ ಆಯ್ತು ಅಷ್ಟೇ.
ಆ ದೇವರ ಸತಿಗೆ ಯಾರೇ ಕೊಡ್ಲಿದ್ರು ಎಲ್ಲರೂ ನನಗೆ ದ್ವೇಷ ಮಾಡಿದ್ರು ಆ ದೇವರ ದ್ವೇಷ ಮಾಡಲ್ಲ. ದೇವ್ರ ಕೆಡಿಸಿದ್ದು ಸಾವಿರ ವರ್ಷದ್ದು, ಮನುಷ್ಯ ಕೆಡಿಸಿದ್ ಮೂರೇ ದಿವಸದ್ದು.
ಮೂರೇ ದಿವಸದ್ದು
ಮೂರು ದಿವಸಕ್ಕೆ ನಲ್ಲ ಮತ್ತು ನಿಮಗೆ ಶೀತ ಕೆಮ್ಮು ಜ್ವರ ಏನೋ ಜಸ್ಟ್ ಒಂದು ಪೇಂಟ್ ಬಂದು ಹೋಗ್ತದೆ ಅಷ್ಟೇ.
ಏನಾದ್ರು ಬಂದು ಹೋಗೋದಷ್ಟೇ. ಓಕೆ,
ಕೊಡಿಸ್ತೀನಿ ಕೊಡಿಸ್ತೀನಿ ಕಡಿಮೆ ರೇಟಿಗೆ ಕೊಡ್ಸೋದು, ಜಾಸ್ತಿ ರೇಟಿಗೆ ಕೊಡ್ಸಲ್ಲ.
ಕೊಡಿಸ್ತೀರಿ ಕೊಡಿಸ್ತೀರಿ.
ನನಗೆ ಕಣ್ಣಿಗೆ ಇಷ್ಟ ಆದರೆ ಕಡಿಮೆ ರೇಟಿಗೆ ಕೊಡ್ಸೋದು, ಜಾಸ್ತಿ ರೇಟಿಗೆ ಕೊಡ್ಸೋದು ಅವೆಲ್ಲ ಇಲ್ಲ.
ಹ್ಮ್
ಅವ್ರ ಹತ್ರ ಕುರಿ ಕೊಡಿಸಿ ನಾನೇ ಬಾಯ್ ಬಿಟ್ಟು ಕೇಳ್ತೀನಿ, ಒಂದು ನೂರ ಒಂದು ರೂಪಾಯಿ ದುಡ್ಡು ಕೊಟ್ರಪ್ಪ ಅಂತ.
ಹ್ಮ್.
ನೂರ ಒಂದ್ ರೂಪಾಯಿ ದುಡ್ಡು ಕೊಡು, ಐದು ನನಗೆ ಹತ್ತು ಸಾವಿರ ಕೊಡು, ಐದು ಸಾವಿರ ಕೊಡು, ಏ ಅವ್ನ ಹತ್ರ ಆಲ್ರೆಡಿ ನಾನು ಎಪ್ಪತ್ತು ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟಿನಿ, ನೀನು ಎಂಬತ್ತು ಸಾವಿರ ಅನ್ನೋ, ಅವ್ನು ಎಪ್ಪತ್ತು ಸಾವಿರ ಕರೆಕ್ಟ್ ತರ್ತಾನೆ.
ಹ್ಮ್
ನಿನ್ನ ನಿನ್ನ ಟಾರ್ಗೆಟ್ ಎಷ್ಟಪ್ಪ? ಐವತ್ತು ಸಾವಿರನಾ? ನಮ್ಮ ಮೇಲೆ ಇಪ್ಪತ್ತು ಸಾವಿರ ಬರ್ತೈತಿ. ನಿಮ್ಮ ಅಪ್ಪಾಜಿಗೆ ಹೇಳ್ಬೇಡ, ನಾನು ನಿನ್ನ ಹತ್ತು ಸಾವಿರ ತಗೋಣ. ನಿಮ್ಮ ಫ್ರೆಂಡಿಗೆ ಹೇಳ್ಬೇಡ, ನಾನು ಯಾವ ಮಾಡಲ್ಲ, ನನಗೆ ಬರಲ್ಲ ಅದು.
ಓಕೆ.
ನಾನು ದುಡ್ದಿದ್ದೆ ನನಗಿರಲ್ರಿ. ನಾನು ಭಾಳ ದೊಡ್ಡ ದುಡ್ಡು, ಬೇಕಾದಷ್ಟು ದುಡ್ಡು ಕಳ್ದೀನಿ ನಾನು ನನ್ನ ವ್ಯವಹಾರದಾಗೆ. ನಾನು ವ್ಯವಹಾರಕ್ಕೆ ದುಡ್ಡು ಹಾಕಿ ಹಿಂಗೆ ಫ್ರೆಂಡ್ಗಳಿಗೆ ಶುಕ್ರವಾರ ಅನ್ನಂಗಿಲ್ಲ, ವಾರ ಅನ್ನಂಗಿಲ್ಲ, ಮೈ ಮೇಲೆ ದೇವ್ರ ಹಾಕೊಂಡಾಗೆಲ್ಲ ದುಡ್ಡು ನಾವು ದೇವ್ರಿಗೆ ಹೋಗ್ಬೇಕಾದ್ರೆ ದುಡ್ಡೆಲ್ಲ ಕೊಟ್ಟು ನಾನು ತಗೊಂಡಿನಿ, ಅದೇ ದುಡ್ಡೇ ಬರ್ತಿಲ್ಲ.
ಹಾ,
ಇನ್ನು ಬೇರೆ ದುಡ್ಡು ತಗ ತಿಂದು ನಾನು ಯಾವ ಪಾಪಕ್ಕೆ ಹೋಗ್ಲಿ?
ಬೇಡ ಬಿಡ್ರಿ, ಅದು ಬೇಡ, ನಿಜಾನೇ ಐತೆ.
ಹೌದಿಲ್ರಿ? ಹಾ, ಬೇಡ. ಯಾರ ಕಣಗಳೊಳಗೇನ ಕರೆದ್ರೆ ಹೋಗ್ತೀನಿ, ಆದ್ರೆ ಅತಿಯಾಗಿ ಬಲವಂತ ಮಾಡಿ ಕರೆದ್ರೆ ಅಷ್ಟೇ ಹೋಗೋದು. ಅವ್ರ ಕಣನೆಲ್ಲ ಚೆನ್ನಾಗಿ ನಡೆಸಿ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿ ಬರ್ತೀನಿ.
ಓಕೆ, ಈ ಪ್ರೆಸೆಂಟ್ ನೀವೇನ್ ಮಾಡ್ತಿರೋದು ಕುರಿ ಬಿಟ್ಟು ಫೈನಾನ್ಸ್ ಮಾಡ್ತಾರೆ?
ಹ್ಮ್ ಅಷ್ಟೇ. ನಾನು ಫೈನಾನ್ಸ್ ಮಾಡ್ತೀನಿ, ಫೈನಾನ್ಸ್ ಮಾಡ್ತೀನಿ. ನಮ್ಮ ಅಣ್ಣ ಬ್ರದರ್ ಬಂದ್ರಲ್ಲ, ಅವ್ರ ಜೊತೆ ನಾನು ಬ್ಯಾಂಕ್ ಪಿಗ್ಮಿ ಕಲೆಕ್ಟರ್.
ಹಾ,
ಆಮೇಲೆ ನಮ್ಮ ಈಗ ನಮ್ಮ ಇದು ನಮ್ಮ ದೊಡ್ಡ ಬ್ರದರ್ ಬಂದದ್ರಲ್ಲ, ಅವ್ರ ಆಫೀಸ್ನಲ್ಲೇ ನಾನು ಬ್ಯಾಂಕ್ ಕೆಲ್ಸಕ್ಕೆ ಹೋಗ್ತೀನಿ.
ನಿಮ್ಮ ಅಪ್ಪಾಜಿ ಅವ್ರು ಏನ್ ಮಾಡ್ತಾರೆ?
ನಮ್ಮ ಅಪ್ಪಾಜಿ ಅವರು ಅವ್ರು ಚಿಗಟೇರಿ ಹಾಸ್ಪಿಟಲ್ ಇಟ್ಕೋಕ್ ನಮ್ಮಪ್ಪ ಚಿಗಟೇರಿ ಹಾಸ್ಪಿಟ್ಲು.
ಹ್ಮ್ ಹ್ಮ್
ನಮ್ಮ ಅಪ್ಪಾಜಿ ಅವ್ರಿಗೆ ರಿಟೈರ್ ಆಗಿ ಅವರು ನಮ್ಮ ನಮ್ಮ ಅಪ್ಪಾಜಿ ದೊಡ್ಡ ಪೋಸ್ಟ್ನಲ್ಲಿ ಇದ್ರು.
ಹ್ಮ್
ರಿಟೈರ್ ಆಗಿ ಈಗ ಒಂದು ಆರೂವರೆ ಏಳು ವರ್ಷ ಆಯ್ತು. ಮನೇಲಿದ್ದಾರೆ. ಹಾಂ, ಮನೇಲಿದ್ದಾರೆ. ಹಾಂ, ಮನೇಲಿದ್ದಾರೆ.
ಮನೇಲೇ ಇದ್ದಾರೆ. ಈಗ ನೀವೇ ಎಲ್ಲ ನಿಮ್ಮ ಮನೆಗೆ ಇನ್ಕಮ್ ಎಲ್ಲ ಇದು ಮಾಡೋದು?
ಹಾಂ ಹಾಂ ನಮ್ಮ ನಮ್ಮ ಅಣ್ಣ ನಮ್ಮ ಬ್ರದರ್ ಇದ್ದಾರೆ, ಅವ್ರದ್ದು ಮದುವೆ ಆಗೈತೆ.
ಹಾ ಹಾ,
ನಮ್ದು ಇನ್ನೂ ಮದುವೆ ಆಗಿಲ್ಲ. ಅವ್ರದ್ದು ನಮ್ಮ ಬ್ರದರು ನಮ್ಮ ಸಿಸ್ಟರ್ ಇದ್ದಾರೆ, ಅವರೆಲ್ಲ ಬೆಂಗಳೂರಾಗಿದ್ದಾರೆ ನಮ್ಮ ಬ್ರದರ್. ನಾನು ಒಬ್ಬನೇ ಇರೋದು ಮನೇಲಿ. ಇದೇ ನಮ್ಮ problem.
thanks brother, ಇಷ್ಟೊಂದು ಇನ್ಫಾರ್ಮೇಶನ್ ಇಷ್ಟೊಂದು ಟೈಮ್ ಕೊಟ್ಟು ನಮಗೆ ತಿಳಿಸ್ಕೊಟ್ಟಿರಿ.
ಹಾಂ ಹಾಂ ಇಲ್ಲ ಇಲ್ಲ, ಯಾಕಂದ್ರೆ ಯಾಕಂದ್ರೆ ನೀವು ಬೆಲೆ ಕೊಟ್ಟು ನಾವು ನಿಮ್ಮ ಕುರಿ ವಿಸಿಟ್ ಮಾಡ್ತೀವಿ, ನಾವು ಎಲ್ಲೇ ಇದ್ವಿ, ನಾವು ಒಂದು ನಾನು ಇರೋದು ಪ್ರಶ್ನೆ ಅಲ್ಲ, ನಾನು ಇರೋದು ಪ್ರಶ್ನೆ ಅಲ್ಲ, ನನ್ನ ಒಂದು ನೀವೊಂದು ಬಂದು ನನ್ನ ಪ್ರಚಾರ ಮಾಡ್ತಿದ್ದೀರಿ, ನಾನು ನಿನಗೆ ಸಪೋರ್ಟ್ ಮಾಡಬೇಕು.
ಇಲ್ಲ, ಈ ತರದ್ದು ಸಿಚುವೇಶನ್
ಯಾರೋ ಒಂದು ವಿಡಿಯೋ ಮಾಡಿದ್ರು, ಆ ವಿಡಿಯೋನ ನನ್ನ ಇಲ್ದಂಗೆ ಹೆಂಗ್ ಮಾಡಿದೆ, ನೀನ್ ಇಲ್ದಂಗೆ ಹೆಂಗ್ ಮಾಡಿದೆ. ನಮ್ಮ ಫ್ರೆಂಡ್ ಇದ್ದಾರೆ, ನಮ್ಮ ಹುಡುಗರು ಬಹಳ ಜನ ಇದ್ದಾರೆ, ಇದ್ರು ಇದು ಫ್ಯಾನ್ಸ್ ಇದ್ದಾರೆ, ನನ್ ಕರೆದೆ ಬಿಟ್ಟು ಯಾಕೆ ಮಾಡಿದೆ ಅಂತ ಯಾರು ಕೇಳಲ್ಲ.
ಹ್ಮ್ ಯಾರು ಕೇಳಲ್ಲ.
ನನ್ ತೇರಿ ನನ್ನ ಬಗ್ಗೆ ಅವ್ರಿಗೆ ಏನಂತ ಗೊತ್ತು, ಯಾರು ಸಿಟ್ಟಾಗಲ್ಲ, ಯಾರು ಸಿಟ್ಟಾಗಲ್ಲ.
ಹಾ,
ಸಿಟ್ಟಾಗಂತ ಫ್ರೆಂಡ್ಗಳು ಇಲ್ಲ, ನಾವು ನಾವಂತರ ನಾವು ಹಚ್ಕೊಳೋದಿಲ್ಲ.
ಹೌದು. ಇಲ್ಲ, ನಮ್ಮ ಫ್ರೆಂಡ್ ಒಂದು ಈ ತರ ಅನುಭವ ಆಗಿದೆ ಆಲ್ರೆಡಿ, ಹಂಗಾಗಿ ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಡೋಕೆ ಇದಾಗಿದೆ ಅಷ್ಟೇ.
ಆದ್ರೆ ಹಾ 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 ಇಲ್ಲ ಮ್ಯಾಲೆ ಅದು ಎಲ್ಲ ಏನ್ರಿ ಕುರಿ ಏನ್ ಶಾಶ್ವತ ಏನ್ರಿ?
ಹೌದು.
ಏನ್ ಅದು ಅದು ನೋಡ್ರಿ, ಅದು ಕಣ್ಣಾಸ್ತ್ರಾಗೆ ಅದು ಇವತ್ತೇ ಜೀವ ಬಿಡ್ಬೇಕು ಅನ್ನೋದಿತ್ತಂದ್ರೆ ಅದ್ರದ್ದು ಅದು ನಾವು ಮಾಡಿದ್ದಲ್ಲ, ಬ್ರಹ್ಮ ಲಿಖಿ ಬರತ್ತ ಅದು ಮಾಡಿರ್ತಾನೆ.
ಹಾ, ಬ್ರಹ್ಮ ಬರುತ್ತೆ.
ಇಂಥ ಡೇಟು, ಇಂಥ ತಾರೀಕು, ಇಂಥ ಇಸ್ವಿ, ಇಂಥ ಇಂಥ ಇಷ್ಟೇ ಡೇಟಿಗೆ ಇಂಥ ಗಳಿಗೆ ಅದು ಸಾಯ್ಬೇಕು.
ಹ್ಮ್ ಹೌದು, ಪ್ರಾಣಿ ಆದ್ರೆ ಅಷ್ಟೇ, ಒಟ್ಟು ಜೀವ ಒಂದು.
ಮನುಷ್ಯ ಆದ್ರೂ ಅಷ್ಟೇ, ಪ್ರಾಣಿ ಆದ್ರೂ ಅಷ್ಟೇ. ಈಗಿನ ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡು ಈಗಿನ ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ವಪ್ಪ ನಿತಿಂದು ಅವ್ರ ಕುರಿದು ಮನೆ ಮೇಲೆ ಈಗ ಬಂದೆ, ಅವ್ರೇನೋ ಅಲ್ಲಿ ಮೇಲೆ ಅಲ್ಲೇನೋ ಬಿದ್ದಿದಾರಂತೆ, ಅದು ನೀವು ಮಾಡಿದ್ದಲ್ಲ, ಅಲ್ಲಿ ಹೋಗೋದಿತ್ತು, ವಿಧಿ ಎಳಗೆ ಎಳೀತು, ಅಲ್ಲಿ ಹೋದೆ ಅಷ್ಟೇ.
ಹೌದು. Okay okay, thanks brother.
ಹೌದಿಲ್ಲ? ಹಾ, ನಿಮಗೆ thanks ರೀ.
Okay, thank you, thank you so much. ಹೇಳಿ ಸ್ನೇಹಿತರೆ, ಇದುವರೆಗೆ ಎಲ್ಲ ಒಂದು Durgambika Bheema ಸೆಕೆಂಡ್ ಪ್ಲೇಸ್ ಏನ್ ಬಂದೈತಿ ಇದ್ರ ಇನ್ಫಾರ್ಮೇಶನ್ ಎಲ್ಲ ತುಂಬಾ ಚೆನ್ನಾಗಿ ಅವರು ಕೊಟ್ರು. ನಾವು ಒಂದ್ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಇನ್ಫಾರ್ಮೇಶನ್ ನಿಮಗೆ ತಲುಪ್ಸಕ್ಕೆ ಪ್ರಯತ್ನ ಮಾಡಿದೀವಿ. ಹಾಗೇನೆ ಕುರಿಗಳು ಈಗ ದುರ್ಗಾಂಬಿಕಾ ಭೀಮಾ ಏನ್ ಸಾಕಿದ್ದಾರೆ, ಹಂಗಾಗಿ ಇವ್ರ ಹತ್ರ ನೀವು ಬೇರೆ ಯಾರಾದ್ರೂ ಈ ತರ ಕಣಕ್ಕೆ ಕುರಿ ಬೇಕಂದ್ರೆ ಸಿಗುತ್ತೆ. ಹಾಗೇನೆ ನಿಮಗೆ ಇನ್ನು ಜಾಸ್ತಿ ಕುರಿಗಳು ಬೇಕು ಅಂತ ಹೇಳಿದ್ರೆ ಚಿಕ್ಕ ವಯಸ್ಸಿಂದ ಅಂದ್ರೆ ಆ ಚಿಕ್ಕ ಚಿಕ್ಕ ಮರಿಗಳು ಕೂಡ ಬೇಕಂದ್ರೆ ನಂದು ವಿಡಿಯೋ ಲಿಂಕ್ ಹಾಕಿರ್ತೀನಿ, ಕುರಿದ್ ವಿಡಿಯೋ ಕೂಡ ಮಾಡಿದ್ದೀನಿ, ಅದ್ರಲ್ಲಿ ಸಿಗುತ್ತೆ, ಅಲ್ಲಿ ಇನ್ಫಾರ್ಮೇಶನ್ ಇದೆ. ವರದಾನ್ ಅಂತೇಳಿ ಬೆಳಗಾವಿ ಅವರು ಅಲ್ಲಿಂದ ಬಂದು ಒಂದು ಕುರಿ ಸಾಕಾಣಿಕೆ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿರೋ ಒಂದು ಟಗರು ಕುರಿನೂ ಸಿಗ್ತಾ ಇದೆ. ಅವ್ರ ಹತ್ರ ಬೇಕಾದ್ರೆ ಹೋಗಿ ನೀವು ಕುರಿನ ತಗೋಬಹುದು. ಹಾಗೇನೆ ಈ ಒಂದು ಕುರಿ ವಿಡಿಯೋ ಲಿಂಕ್ ನ ಬಯೋದಲ್ಲಿ ಕೊಟ್ಟಿರ್ತೀನಿ, ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಅಲ್ಲಿರುತ್ತೆ, ಆ ವಿಡಿಯೋ ನೋಡ್ಕೊಂಡು ಇದು ಮಾಡ್ಕೊಳ್ಳಿ. Thank you, thank you so much.